ಹಾಂ ಹಾಂ
4.5 ಲಕ್ಷ ಟನ್ ಬೆಳೀತಾರೆ ಇಂಡಿಯಾದಲ್ಲಿ
4.5 ಲಕ್ಷ ಟನ್.
ಟನ್ ಕಾಫಿ ಬೆಳೆಯೋದು. 6% ಕ್ರಾಪ್ ಅಂದರೆ ನಾವು ಇಂಡಿಯಾದಲ್ಲಿ ಏನು ಬೆಳಿತೀವಿ, ನಮ್ದು ಇಡೀ ಕಾಂಟ್ರಿಬ್ಯೂಷನ್ ಇಂಡಿಯಾ ಅದು ಬರೀ 2% ಅಷ್ಟೇ ಪ್ರಪಂಚಕ್ಕೆ. ಕಾಫಿ ಹೆಂಗೆ ಅಂದರೆ ಜನರ ಹತ್ರ ದುಡ್ಡಿಲ್ಲ ಅಂದರೆ ಕಾಫಿ ಕನ್ಸಂಪ್ಷನ್ ಆಟೋಮೆಟಿಕ್ ಜಾಸ್ತಿ ಆಗುತ್ತೆ. ತಲೆ ಬಿಸಿ ಜಾಸ್ತಿ ಆಗುತ್ತಲ್ಲ, ಕಾಫಿ ಕನ್ಸಂಪ್ಷನ್ ಜಾಸ್ತಿ ಆಗುತ್ತೆ.
ವಾ,
ತಲೆನೋವು ಕಮ್ಮಿ ಆಗಬೇಕು ಅಂದರೆ ಕಾಫಿ ಕುಡಿತಾರೆ.
ಅಲ್ಲ, ಇದು ಹೆಂಗಿದೆ ನೋಡ್ರಿ ಕತೆ.
ಸೀರಿಯಸ್ಲಿ,
ದುಡ್ಡಿಲ್ಲ ಅಂತ ಒದ್ದಾಡ್ತಿದ್ದಾನೆ, ಅವಾಗ ಕಾಫಿ ಜಾಸ್ತಿ ಕುಡಿತಾನೆ, ನಿಮ್ಮ ಬಿಸ್ನೆಸ್ ಜಾಸ್ತಿ ಆಗುತ್ತೆ.
ಆವಾಗ ಕಾಫಿ ಜಾಸ್ತಿ ಹೋಗುತ್ತೆ. ಹಂಗೆ.
ಒಟ್ಟಿನಲ್ಲಿ ಖುಷಿ ಆದರೂ ನಿಮಗೆ ಖುಷಿನೇ, ನಿಮಗೆ ವ್ಯಾಪಾರ ಆಗ್ತದೆ.
ಹೌದು, ಖುಷಿ ಆದ್ರೂ ಕಾಫಿ ಕುಡಿಯೋಣ ಬಾ ಅಂತಾರೆ, ಖುಷಿ ಆದ್ರೂ ಕಾಫಿ ಕುಡಿಯೋಣ ಬಾ ಅಂತಾರೆ.
ಅವ್ನ ಟೆನ್ಷನ್ ಆದರೂ ನಿಮ್ಗೆ ವ್ಯಾಪಾರ ಇದೆ. ಹಾಂ,
ಈ ಥರ ದುಡ್ಡಿಲ್ಲ ದುಃಖ ಆಗ್ತಾ ಇದೆ ಅಂದ್ರೂ ಕಾಫಿ ಕುಡಿಯೋಣ, ತಲೆನೋವು ಜಾಸ್ತಿ ಆಗಿದೆ ಬಾ ಅಂತಾರೆ. ಹಂಗೆ
ಒಳ್ಳೆ ಬಿಸ್ನೆಸ್ ಸರ್ ಇದು. ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ?
ಸರಿಗ ನಾನು ನಿಮ್ಮ ಒಂದು ತೋಟಕ್ಕೆ ಕರ್ಕೊಂಡು ಹೋಗ್ತಾ ಇನ್ನಲ್ಲ.
ಹಾಂ,
ನಮ್ಮ ತೋಟದ ಏರಿಯಾ ಏನಿದೆ ಇದ್ರ ಹೆಸರು ಮೈಲಿ ಮನೆ ಅಂತ.
ಮೈಲಿ ಮನೆ.
ಮೈಲಿ ಮನೆ, ಕೆಸರ್ಕೆ ರೋಡು, ಮೈಲಿ ಮನೆ ಅಂತ ಇದು ಜಾಗ.
ಓಕೆ, ಏನು? ಓಕೆ.
ಇದರದೇ ಆದಂಥ ಒಂದು ಮಹಾತ್ಮೆ ಇದೆ. ಏನ್ ಸ್ಪೆಷಾಲಿಟಿ ಅಂದ್ರೆ,
ಹ್ಞೂ
ಇಂಡಿಯಾದಲ್ಲಿ ಕಾಫಿನ ಬ್ರಿಟಿಷರ್ಸು ಅವರ ಅವಶ್ಯಕತೆ ಇತ್ತು, ಅವ್ರಿಗೂ ಓನ್ ಕನ್ಸಂಪ್ಷನ್ಗೆ ಕಾಫಿ ಬೇಕಿತ್ತು.
ಹ್ಞೂ ಹ್ಞೂ ಹ್ಞೂ
ಸೊ ಅವ್ರೇನ್ ಮಾಡಿದ್ರು, ಇಂಡಿಯಾದಲ್ಲಿ ಕಾಫಿ ಬೆಳೆಯಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹ್ಞೂ ಓಹೋ.
ಆ ಕಾಫಿ ಎಲ್ಲಿ ಒಳ್ಳೆ ಕಾಫಿ ಬರುತ್ತೆ ಅನ್ನೋದನ್ನ ಅನಲೈಸ್ ಮಾಡಿ, ಈ ಏರಿಯಾ ಇದೆಯಲ್ಲ ಮೈಲಿ ಮನೆ, ಈ ಏರಿಯಾ ನೋಡ್ತಾ ಇದ್ದೀರಲ್ಲ, ಇದೇ ಮೈಲಿ ಮನೆ ಏರಿಯಾ ಅಂತ.
ಹ್ಞೂ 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 ಹ್ಞೂ
This is the first place where Britishers started growing coffee commercially in India.
Commercial in India.
ಹಾ, Commercially ಬೆಳೆಯಕ್ಕೆ ಸ್ಟಾರ್ಟ್ ಮಾಡಿದ್ದು ಈ ಜಾಗದಲ್ಲೇನೆ ಅವರು.
Okay. ಹ್ಞೂ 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 ಓ, ಏನು ಸರ್ ಅದ್ಭುತ.
ಹಾ, ಈ ಏರಿಯಾ ಇವೆಲ್ಲ ಇವಾಗ ಏನಿದೆ ಇದು, ಇವಾಗ it is owned by Tata.
ಹೌದಾ?
ಹಾ, ಈಗ ಪ್ರೆಸೆಂಟ್ ಟಾಟಾ ಕಂಟ್ರೋಲಲ್ಲಿದೆ.
ಓಕೆ.
ಅಂದ್ರೆ ಅವ್ರು ಬಿಟ್ಟು ಹೋಗ್ಬೇಕಾದ್ರೆ ಅದನ್ನ ಟಾಟಾದವ್ರಿಗೆ ಸೇಲ್ ಮಾಡಿ ಹೋಗಿರೋದಂತೆ.
ಹಾಂ ಹಾಂ.
So this the place where coffee is first grown in India.
ಹಂಗಾರೆ
ಈ ಜಾಗದಲ್ಲೇ ನಮ್ದು ಎಸ್ಟೇಟ್ ಇರೋದೀಗ.
ಹಾಂ ಸರ್, ಈಗ ಎಲ್ಲಿದ್ದೀವಿ ಸರ್?
ಸರ್, ರೈಟ್ ನಾವು ನೀವು ನಮ್ಮ ಪಾಂಡುರಂಗ ಕಾಫಿಯ ತೋಟದಲ್ಲಿದ್ದೀರಾ.
ತೋಟದಲ್ಲಿದ್ದೀವಿ.
ಇಲ್ಲಿ ಬೆಳೆಯುವಂಥ ಕಾಫಿ ಏನಿದೆ ಇದನ್ನ ನಮ್ಮ ಅಂಗಡಿಗೂ ಯೂಸ್ ಮಾಡ್ತೀವಿ.
ಓಕೆ. ಹಾಂ.
ಆದರೆ ನಾವೇನು ಬೆಳಿತೀವಿ ಇದು ಸಾಲಲ್ಲ, ಯಾಕೆಂದ್ರೆ ಇದು ಜಸ್ಟ್ 20 ಏಕರ್ ಪ್ಲಾಟ್ ಅಷ್ಟೇ ನಮ್ಮದು.
ಓಕೆ. ಹಾಂ.
ಸೊ ನಮ್ಮ ಕಾಫಿಯಲ್ಲೇ ಒಂದು ಬ್ಲೆಂಡ್ ಮಾಡಿದೀವಿ, ಒನ್ಸ್ ಅಪಾನ್ ಎ ಫಾರ್ಮ್ ಅಂತ.
ಒಂದು ಸಫಾನೆ.
ಫಾರ್ಮ್ ಆ ಹೆಸರೇ ಆ ಥರ ಇಟ್ಟಿದ್ದೀವಿ.
ಹಾಂ. ಏನು? ಹಾಂ.
ಅಂದರೆ ಇದು ನಮ್ಮ ತೋಟದ್ದು ಒಂದು ಸಿಂಗಲ್ ಆರಿಜಿನ್ ಅಂತ, ಅದು ಒಂದು ಪದ ಹೇಳ್ಬೇಕಂದ್ರೆ ಸಿಂಗಲ್ ಆರಿಜಿನ್ ಕಾಫಿ ಅಂತೀವಿ ಅದಕ್ಕೆ.
Okay.
So single origin coffee ಅಂತ ಹೇಳೋದಕ್ಕೆ ನಮ್ಮ ಒನ್ಸ್ ಅಪಾನ್ ಎ ಫಾರ್ಮ್ ಅಂತ ಹೇಳ್ಬಿಟ್ಟು ಆ ಥರ ಹೆಸರಿಟ್ಟಿದ್ದೀವಿ. ನಮ್ಮ ತೋಟದ ಕಾಫಿನ ಅದಕ್ಕೆ ಯೂಸ್ ಮಾಡ್ತೀವಿ ಅಷ್ಟೇ. ಹಾ, ಸೊ
ಅದ್ಭುತ. ನಾವು ಆ್ಯಕ್ಚುಲಿ ನಮ್ಮ ತುಂಬ ಜನರ ಭಾಗದ ಜನರಿಗೆ ಕಾಫಿ ಪೌಡ್ರ್ ನೋಡಿರ್ತೀವಿ, ಕಾಫಿ ಕುಡಿದಿರ್ತೀವಿ, ಬಟ್ ಎಲ್ಲಿಂದ ಶುರುವಾಗುತ್ತೆ ಅನ್ನೋದು ಮೂಲಕ್ಕೆ ಹುಡುಕ್ತಾ ಇದ್ದೆ. ಸೊ ಗೆಳೆಯರೇ, ಸಂಪೂರ್ಣ ಭಾಳ ಚೆನ್ನಾಗಿರುತ್ತೆ. ಯಾಕೆ ಅಂತಂದರೆ ವಿಡಿಯೋ ನಮಗೆ ಯಾರಿಗೆ ಕಾಫಿ ಅರಿವೇ ಇಲ್ಲ.
ಹೌದು, ಯೂಶುವಲ್ ಆಗಿ ತಪ್ಪು ಕಲ್ಪನೆಗಳಿರುತ್ತೆ ಸರ್.
ಆಮೇಲೆ ತುಂಬ ತಪ್ಪು ಕಲ್ಪನೆಗಳು ತುಂಬ ಸೇರಿದೆ ಅದರಲ್ಲಿ, ಅಲ್ವಾ?
ಆಕ್ಚುಲ್ ಆಗಿ ಏನಪ್ಪಾ ಅಂದ್ರೆ, ಸುಮಾರು ಒಂದು 16ನೇ ಶತಮಾನ, 15ನೇ ಶತಮಾನ, ಯಾರಿಗೂ ಗೊತ್ತಿಲ್ಲ.
ಹ್ಞೂ
ಒಬ್ರು ಸೈಂಟ್ ಇದ್ರು, ಬಾಬಾ ಅಂತ.
ಹ್ಞೂ
ಅವರು ಇದಕ್ಕೆ ಹೋಗಿದ್ರಂತೆ, ಎಲ್ಲಿಗೆ, ಯೆಮೆನ್ಗೆ ಹೋಗಿದ್ರಂತೆ.
ಹ್ಞೂ ಹ್ಞೂ ಹ್ಞೂ
ಯೆಮೆನ್ನಿಗೆ ಹೋದಾಗ ಅಲ್ಲಿ ಕಾಫಿ ಕುಡಿದ್ಬಿಟ್ಟು ಇದೇನೋ ತುಂಬಾ ಚೆನ್ನಾಗಿದೆಯಲ್ಲ ಇದು ಪಾನೀಯ, ಡಿಫ್ರೆಂಟ್ ಆಗಿದೆಯಲ್ಲ ಅಂತ ಹೇಳ್ಬಿಟ್ಟು ಅವ್ರೇನ್ ಮಾಡಿದ್ರು, ಇದನ್ನ ನಮ್ಮ ದೇಶಕ್ಕೆ ತಗೊಂಡು ಹೋಗೋಣ ಅಂತ ಅನ್ಕೊಂಡ್ರಂತೆ.
ಹ್ಞೂ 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 ಹ್ಞೂ
ಆದ್ರೆ there was restriction.
ಹ್ಞೂ
Coffee ಬೀನ್ಸ್ನ ಅವರ ದೇಶದಿಂದ ಆಚೆ ತಗೊಂಡೋಗೋದಕ್ಕೆ ಒಂದು ರೆಸ್ಟ್ರಿಕ್ಷನ್ ಇತ್ತು.
ಓಕೆ.
ಸೊ ಇವ್ರೇನ್ ಮಾಡಿದ್ರು, 7 ಕಾಫಿ ಬೀಜನ ಅವರ ರೋಬಲ್ಲಿ ಹಾಕೊಂಡ್ಬಿಟ್ಟು ತಗೊಂಬಂದ್ಬಿಟ್ರು ಇಲ್ಲಿಗೆ.
ಹ್ಞೂ ಓ ಹೋ
ತಗೊಂಬಂದು ಅದನ್ನ ಚಿಕ್ಕಮಗಳೂರಿನ ಮುಳ್ಳಯ್ಯನಗಿರಿ ಏರಿಯಾ ಇದೆಯಲ್ಲ, ಆ ಏರಿಯಾಗಳಲ್ಲಿ, ಬಾಬಾ ಬುಡಂಗಿರಿ ಅಲ್ಲೆಲ್ಲ ಆ ಏರಿಯಾದಲ್ಲಿ ಬೆಳೆದ್ರಂತೆ.
ಹಾಂ
ಸೊ ಹಾಗೆ ಇಂಡಿಯಾಗೆ ಕಾಫಿ ಬಂತು ಅಂತ ಒಂದು ಕತೆ.
ಓಕೆ.
ಆಮೇಲೆ ಏನಾಯ್ತು, ಬ್ರಿಟಿಷ್ ಕಾಲದಲ್ಲಿ ಬ್ರಿಟಿಷ್ ಅವ್ರಿಗೆ ಬೇಕಾಗಿತ್ತು ಕಾಫಿ, ಅವ್ರಿಗೆ ಸ್ವಂತ ಕನ್ಸಂಪ್ಷನ್ಗೂ ಬೇಕಾಗಿತ್ತು.
ಹಾಂ ಓಕೆ.
ಸೊ ಅವ್ರೇನ್ ಮಾಡಿದ್ರು,
ಅಂದರೆ ಆಲ್ರೆಡಿ ಆ ದೇಶಗಳಲ್ಲಿ ಕಾಫಿ ಇತ್ತಾ?
ಇತ್ತು ಆಲ್ರೆಡಿ ಇತ್ತು ಕಾಫಿ ಮೊದಲಿಂದನೂ ಇದೆ.
ಇತ್ತು. ಹ್ಞೂ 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 ಹ್ಞೂ
ಸೊ ಅವ್ರಿಗೆ ಓನ್ ಕನ್ಸಂಪ್ಷನ್ಗೆ ಬೇಕಿತ್ತಲ್ಲ, ಅವ್ರೇನ್ ಮಾಡಿದ್ರು, ಆ ಕಾಫಿನ ಇಲ್ಲಿ ಬೆಳೆಯಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹ್ಞೂ
ಎಲ್ಲಿ ಫಸ್ಟ್ ಬೆಳೆದಿದ್ದು ಕಮರ್ಷಿಯಲ್ ಆಗಿ ಕಾಫಿನ ಫಸ್ಟ್ ಬೆಳೆದಿದ್ದ ಜಾಗ ಯಾವುದು ಅಂದ್ರೆ ಈ ಏರಿಯಾನ.
ಅದ್ಭುತ. ಹಾಂ ಹಾಂ ಮೈಲಿ ಮನೆ.
ಬ್ರಿಟಿಷರ್ಸ್. ಇದ್ರ ಹೆಸರು ಮೈಲಿ ಮನೆ ಅಂತ ಏರಿಯಾ. ಹಾ, ಇವಾಗ ನಮ್ಮ ತೋಟ ಇದೆಯಲ್ಲ, ಈ ತೋಟದ ಈ ಬೌಂಡ್ರಿಯಿಂದ ಆಚೆ ಹೋಗಿದ ತಕ್ಷಣ ಟಾಟಾ ಎಸ್ಟೇಟ್ ಇದೆ, ಮೈಲಿ ಮನೆ ತೋಟ.
ಹಾಂ ಹ್ಞೂ ಓಕೆ ಓಕೆ. ಸುಮಾರು ಸಾವಿರಾರು ಎಕರೆ.
ಅವ್ರದ್ದು ಸಾವಿರಾರು ಎಕರೆ ಟಾಟಾ ಎಸ್ಟೇಟ್ ಅದು, ಟಾಟಾದವ್ರದ್ದು.
ಹ್ಞೂ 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 ಹ್ಞೂ
ಸೊ ಆಗಿನ ಕಾಲದಲ್ಲಿ ಬ್ರಿಟಿಷ್ ಅವರು ಟಾಟಾ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿ ಹೋಗಿರೋದಂಥದ್ದು.
ಓಕೆ. ಹ್ಞೂ
ಸೊ ಹೀಗೆ ಈ ಏರಿಯಾದಲ್ಲೇ ಫಸ್ಟ್ ಕಾಫಿ ಬೆಳೆದಿದ್ದು.
ಹಾಂ
ಹಾಗೆ ಈ ಕಾಫಿ ಬರ್ತಾ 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 ಎಲ್ಲರಿಗೂ ಫೇವ್ರೆಟ್ ಪಾನೀಯ ಆಯಿತು.
ಹ್ಞೂ
ಕಾಫಿ ಹೇಗೆ ಅಂದರೆ ಬೇಕೇ ಬೇಕು, ಅದು ಅದರಲ್ಲಿ ಕೆಫೀನ್ ಇರುತ್ತಲ್ಲ, so it's an addiction.
ಹ್ಞೂ ಹ್ಞೂ ಹ್ಞೂ
And ತುಂಬ ಜನಕ್ಕೆ ಒಂದು ಮಿಸ್ಪರ್ಸೆಪ್ಷನ್ ಇದೆ, ಕಾಫಿ ಕೆಟ್ಟದು, ಕಾಫಿ ಕುಡಿಬಾರ್ದು, ಹಂಗೆ ಹಿಂಗೆ ಅಂತ ಎಲ್ಲ ಇದೆ.
ಹ್ಞೂ ಹ್ಞೂ
ಸೊ ಆ್ಯಕ್ಚುಲಾಗಿ ಏನಪ್ಪ ಅಂದರೆ, ನಾವು ಕುಡಿಯೋಂಥದ್ದು ಇಲ್ಲಿ ಹಬ್ಬಬ್ಬ ಅಂದರೆ ಒಂದು 100 ml, ನೀವು ಆವಾಗಲೇ ಕುಡಿದ್ರೆ ಅದು 100 ml coffee ಅದು.
ಹಾಂ
ಆ 100 ml ಅಲ್ಲಿ 85 ml ಬರೀ ಹಾಲಿದೆ.
ಹಾಂ
ಇನ್ನು 15 ml ಒಳಗಡೆ ಮತ್ತೆ ನಾವು ಅದರೊಳಗಡೆ ಕಾಫಿ ಜೊತೆಗೆ ಚಿಕೋರಿನೂ ಇರುತ್ತೆ.
ಹಾಂ
ಸೊ ನೀವು ಆಲ್ಮೋಸ್ಟ್ ಒಂದು 10 ml, it is negligible.
Okay.
ನಾವು ಇಂಡಿಯಾದಲ್ಲಿ ನಾವೇನು ಕುಡಿತಾ ಇದೀವಲ್ಲ, it is negligible ಕ್ವಾಂಟಿಟಿಲಿ ಕುಡಿತಾ ಇರೋದು.
ಹಾಂ
ಸೊ ಧೈರ್ಯವಾಗೇ ಕಾಫಿ ಕುಡೀರಿ, ದಿನಕ್ಕೆ 3-4 ಕಪ್ ಕುಡಿದ್ರೆ ಏನೂ ಸಮಸ್ಯೆ ಇಲ್ಲ. It is actually good for health. It's a psycho active substance.
ಹೌದಾ?
ನೀವು ಆಕ್ಟಿವ್ ಆಗಿರಬೇಕು ಅಂದರೆ you should have coffee.
ಹೌದು. ಹ್ಞೂ ಅಲ್ಲ, ಬೆಳಗಿನ ಜಾವ ಪೇಪರು ಕಾಫಿ ಇಲ್ಲ ಅಂದರೆ ಅದ ಆಗದೇ ಇಲ್ಲ, ಶುರುವೇ ಅಲ್ಲಿಂದ ಆಗುತ್ತೆ.
ಇಲ್ಲ ಅಂದರೆ ಅದು ದಿನ ಕಂಪ್ಲೀಟ್ ಆಗಲ್ಲ, ಶುರು ಆಗೋದೇ ಅಲ್ಲಿಂದ.
ಓಕೆ ಸರ್, ಇಲ್ಲಿ ಹಿಂದೆ ನಾವು ಇದನ್ನ ನೋಡ್ತಾ ಇದೀವಿ, ಏನು ಸರ್ ಇದು ಆ್ಯಕ್ಚುಲಿ?
ಸರ್ ಆ್ಯಕ್ಚುಲಾಗಿ ಇದು ಹೋಮ್ ಸ್ಟೇ ಕನ್ಸ್ಟ್ರಕ್ಷನ್ ಮಾಡ್ತಾ ಇದೀವಿ, ಇನ್ನೂ ಕಂಪ್ಲೀಷನ್ ಆಗಿಲ್ಲ.
ಹೌದಾ? ಹಾಂ
ಸದ್ಯದಲ್ಲಿ ಹೋಮ್ ಸ್ಟೇ ಇನ್ನೊಂದು 1 or 2 ಮಂತ್ಸಲ್ಲಿ ಕಂಪ್ಲೀಷನ್ ಆಗುತ್ತೆ.
ಓಕೆ. ಹಂಗಾರೆ ಪಾಂಡುರಂಗ ಕಾಫಿ ಜೊತೆಗೆ ಹೋಮ್ ಸ್ಟೇ ಅಲ್ವಾ?
ಪಾಂಡುರಂಗ ಹೋಮ್ ಸ್ಟೇನೆ. ಹೌದೌದು,
ಹಾಂ, ನೋಡ್ರಿ ಗೆಳೆಯರು, ಇನ್ನೊಂದು ಸಿಕ್ತು ನಿಮಗೆ. ಯಾವಾಗಾರ ನೀವು ಚಿಕ್ಕಮಗಳೂರಿಗೆ ಬಂದಾಗ ಪ್ಲ್ಯಾನ್ ಮಾಡ್ಬೋದು home stay ಅಲ್ವಾ?
ಚಿಕ್ಕಮಗಳೂರು ಬಂದಾಗ you can plan our home stay. ಹೌದೌದು,
ಇಲ್ಲಿ ಪ್ರಕೃತಿ ಮಧ್ಯೆ ಇದೆ.
ಮಧ್ಯದಲ್ಲೇ ಇರುತ್ತೆ.
ಹಾಂ
ಎಲ್ಲ ಫುಲ್ ಟೋಟಲ್ ಸಫಿಸ್ಟಿಕೇಟೆಡ್ ಆಗಿ ಮಾಡ್ತಾ ಇದ್ದೀವಿ.
ಎಷ್ಟು ತಿಂಗಳಾಗ್ಬೋದು ಸರ್?
ಇನ್ನೊಂದು 2-3 ಮಂತ್ಸ್ ಅದ್ರ ಅಷ್ಟೇ.
ಹಾಂ ಹಾಂ ಎಷ್ಟು ಫ್ಯಾಮಿಲಿ ಬಂದ್ರೆ ಇರ್ಬೋದು ಇಲ್ಲಿ?
ಸರ್, ಆಲ್ಮೋಸ್ಟ್ ಒಂದು 6 ರೂಮ್ಸ್ ಮೇಲಿದೆ ಈಗ.
ಮೇಲಿದೆ.
6 ರೂಮ್ಸ್ ಹತ್ರ ಹತ್ರ ಆಗುತ್ತೆ.
Okay, super. Next ಅದು ಕಂಪ್ಲೀಟ್ ಆದಾಗ ಇನ್ನೊಂದು ವಿಡಿಯೋ ಮಾಡಿ ತೋರಿಸ್ತೀನಿ. ಈಗಲ್ಲೇ ತೋಟನಾ?
ಸರ್? ಬನ್ನಿ, ಈ ಕಡೆನೆ ಬಂದ್ಬಿಡಿ.
ಓಕೆ.
ಮೇಲ್ ಬನ್ನಿ.
ಸೊ ಈ ಪಾಂಡುರಂಗ ಕಾಫಿಯ ಇನ್ನೊಂದು ಮಜಲ್ ಇದು, ಹೋಮ್ ಸ್ಟೇ. ಓಕೆ.
ನೋಡಿ, ಕಾಫಿ ಗಿಡ ಹೆಂಗಿರುತ್ತೆ ಅಂದ್ರೆ, ಇದು ಈಗ ಬೆಳೆ ಬರಕ್ ಸ್ಟಾರ್ಟ್ ಆಗಿದೆ, ಕಾಯಿ ಬಿಟ್ಟಿದೆ ಈಗ ಆಲ್ರೆಡಿ. ಕಾಫಿ ಕಾಯಿ ಇದು, ಹಣ್ಣಿದು. ಇದು ಬೆರೀಸ್ ಇನ್ನ ಅಕ್ಟೋಬರ್ ಅಷ್ಟೊತ್ತಿಗೆ ಮೊದಲನೇ ಹಾರ್ವೆಸ್ಟಿಂಗ್ ಸ್ಟಾರ್ಟ್ ಆಗುತ್ತೆ. ಫೆಬ್ರವರಿ ಅಷ್ಟೊತ್ತಿಗೆ ಕಂಪ್ಲೀಷನ್ ಆಗೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸರ್, ಈಗ ಇಂಡಿಯಾದಲ್ಲಿ ಕಾಫಿನ ಮೇಯ್ನ್ ಬೆಳೆಯುವಂಥ ಜಾಗಗಳು ಚಿಕ್ಕಮಗಳೂರು ಮತ್ತೆ ಕೂರ್ಗ್.
ಕೂರ್ಗ್.
ಕಾಫಿಯಲ್ಲಿ ಮೇಯ್ನ್ ಇಲ್ಲಿ ಇಂಡಿಯಾದಲ್ಲಿ ನಾವು ಬೆಳೀತಾ ಇರೋದು ಎರಡು ಜಾತಿ, ಒಂದು ಅರೇಬಿಕಾ, ಇನ್ನೊಂದು ರೊಬಸ್ಟಾ, ಎರಡು ತಳಿಗಳು. ಸೊ ಅರೇಬಿಕಾ ಅದು smooth, soft, subtle, expensive, less caffeine, ಆ ಥರ ಅದು ಎಲ್ಲ ಅದು. ಅರೇಬಿಕಾಲಿ ಪರಿಮಳ ಹೆಚ್ಚಿರುತ್ತೆ. ಅದೇ ರೊಬಸ್ಟಾ, ಅದು ಹೆಸರೇ ಹೇಳುತ್ತೆ, ರೊಬಸ್ಟ್ ಅಂದ್ರೆ ಸ್ಟ್ರಾಂಗ್, ಹೈ ಕೆಫೀನ್, ಆಮೇಲೆ lesser price compare to arabicas, ಈ ಥರದೆಲ್ಲ ಇದೆ. ಚಿಕ್ಕಮಗಳೂರಲ್ಲಿ ನಾವು ಬೆಳೆಯುವಂಥದ್ದು ಅರೇಬಿಕಾ. ನೇಬರಿಂಗ್ ಡಿಸ್ಟ್ರಿಕ್ಟ್ ಕೂರ್ಗ್ ಏನಿದೆ, ಅವ್ರು ಬೆಳೆಯುವಂಥದ್ದು ರೋಬಸ್ಟಾ.
ಹ್ಮ್ ಹ್ಮ್ ಹ್ಮ್
ಇಂಡಿಯಾದಲ್ಲಿ almost 70 to 75% of the coffee ಏನಿದೆ, ಈ ಎರಡು ಡಿಸ್ಟ್ರಿಕ್ಟ್ಗಳೆಲ್ಲ ಬೆಳೆದ್ಬಿಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಔಟ್ ಆಫ್ the box ಇನ್ನೂ ತುಂಬಾ ಕಡೆ ಬೆಳೀತಾರೆ, ಲೈಕ್ ತೇಕಡಿ ಕೇರಳದಲ್ಲಿ, ಮುನ್ನಾರು, ವಯನಾಡ್, ಅರಕು ವ್ಯಾಲಿ.
ಓಕೆ
ಆಮೇಲೆ ಮೇಘಾಲಯದಲ್ಲಿ ಕಾಫಿ ಬೆಳೀತಾ ಇದ್ದಾರೆ, ಆಮೇಲೆ ಒರಿಸ್ಸಾದಲ್ಲಿ ಕಾಫಿ ಬೆಳೀತಾ ಇದ್ದಾರೆ. ಅವ್ರದ್ದೆಲ್ಲ ಸೇರಿಸಿ ಒಂದು 25% ಬರುತ್ತೆ.
ಹ್ಮ್ ಹ್ಮ್
ನಮ್ಮ ಚಿಕ್ಕಮಗಳೂರು ಮತ್ತೆ ಮಡಿಕೇರಿ ಲಕ್ಷಗಟ್ಟಲೆ ಎಕರೆಗಳು ಕಾಫಿ ಬೆಳೆಯಕ್ಕೆ ಅಂತಾನೆ ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಕಾಫಿ ಬೆಳೆಯಕ್ಕೆ ಅಂತಾನೆ ಇದೆ. We are totally dependent on rain and ಇದು ಮಳೆ.
ಮಳೆ ಹೆಚ್ಚು.
ಆಮೇಲೆ ಚಿಕ್ಕಮಗಳೂರು ಕಾಫಿ ಯಾಕೆ ವರ್ಲ್ಡ್ ಫೇಮಸ್ಸು?
ಎಲ್ಲರಿಗೂ ಕ್ವಶನ್ ಇದೆ ಅದು, ಯಾಕೆ ನಮ್ಮೂರಲ್ಲೂ ಬೆಳಿತೀವಿ ಕಾಫಿ, ಬೇಕಾದ್ರೆ ನಮ್ಮನೆ ಮುಂದೆನೂ ಕಾಫಿ ಬೆಳಿಬೋದು, ಹುಬ್ಳಿ ಧಾರವಾಡದಲ್ಲೂ ಕಾಫಿ ಬೆಳಿಬೋದು, ನಮ್ದು ಯಾಕೆ ಫೇಮಸ್ ಆಗಲ್ಲ ಹಂಗೆ?
ಹ್ಞೂ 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 ಹ್ಞೂ
ಮೇನ್ ರೀಸನ್ ಹೇಳ್ತೀನಿ ಕೇಳಿ. ಚಿಕ್ಕಮಂಗ್ಳೂರಲ್ಲಿ ನಾವೇನು ಕಾಫಿ ಬೆಳಿತೀವಿ, we grow coffee in slopes.
ಹ್ಞೂ ಹ್ಞೂ ಇಳಿಜಾರಿನ ಪ್ರದೇಶ.
ಮೊದಲನೇದಾಗಿ ಸ್ಲೋಪ್, ಇಳಿಜಾರಿನ ಪ್ರದೇಶದಲ್ಲಿ ನಾವು ಕಾಫಿ ಬೆಳೆಯೋದು.
ಹ್ಞೂ ಹ್ಞೂ ಹ್ಞೂ
ಚಿಕ್ಕಮಗಳೂರಿನ ಮಣ್ಣೇನಿದೆ, ಈ ಮಣ್ಣಲ್ಲಿ ಕಬ್ಬಿಣದ ಅಂಶ ಇದೆ.
ಹ್ಞೂ ಹ್ಞೂ ಕಬ್ಬಿಣದ ಅಂಶ. ಹ್ಞೂ
ಇವಾಗ ನಿಮಗೆ ಕುದುರೆಮುಖ ಅವೆಲ್ಲ ಇದೆಯಲ್ಲ, ಅವೆಲ್ಲ ಕಬ್ಬಿಣ ಅದಿರನ್ನ ತೆಗಿತಾ ಇದ್ದಂಥ ಜಾಗಗಳವೆಲ್ಲ.
ಹ್ಞೂ ಹ್ಞೂ
ಈ ಸಹ್ಯಾದ್ರಿ ಪರ್ವತಗಳೇನಿದೆ ಈ ಕಡೆ, ಇದಿಷ್ಟು ಕಬ್ಬಿಣದ ಅದಿರು ಇರುವಂತ ಜಾಗ.
ಹ್ಞೂ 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 ಹ್ಞೂ
ಕಬ್ಬಿಣ ಇರೋದ್ರಿಂದ ನಿಮಗೆ ಕಾಫಿಯಲ್ಲಿ ನಿಮಗೆ ಒಂದು ಸ್ಪೈಸಿ ನೋಟ್ಸ್ ಅಂತೀವಿ, ಆ ಸ್ಪೈಸಿ ನೋಟ್ಸ್ ಬರುತ್ತೆ.
ಓಕೆ. ಹಾಂ.
ಮೂರನೇದೇನಪ್ಪ ಅಂದ್ರೆ, ನೀವು ಇಲ್ಲಿ ಗಮನಿಸ್ಬೋದು, ಎಷ್ಟು ಕಾಫಿ ಗಿಡ ಕೆಳಗಡೆ ಇದೆಯೋ ಅಷ್ಟು ಮರಗಳು ಇದಾವೆ ಇಲ್ಲಿ.
ಹ್ಞೂ ಹ್ಞೂ ಹಾಂ
ನಾವಿಲ್ಲಿ ಶೇಡ್ ಗ್ರೌನ್ ಕಾಫೀಸ್ ಅಂತೀವಿ, ನೆರಳಲ್ಲಿ ಬೆಳೆಯುವಂಥದ್ದು ಕಾಫಿಗಳನ್ನ ನಾವಿಲ್ಲಿ.
ಹಾಂ ಹಾಂ. ಓಕೆ. ಹಾಂ ಹಾಂ.
ನೀವು ಬ್ರೆಜಿಲ್ ಅಲ್ಲಿ ಆಕ್ಚುಲ್ ಆಗಿ ಏನಪ್ಪಾ ಅಂದ್ರೆ, ಬ್ರೆಜಿಲ್ ಹೈಯೆಸ್ಟ್ ಕಾಫಿ ಬೆಳೆಯುವಂಥ, ಪ್ರಪಂಚದ ಹೈಯೆಸ್ಟ್ ಕಾಫಿ ಬೆಳೆಯೋದು ಅವರೇನೆ.
ಹೌದಾ?
60% of the world's coffee ಬೆಳೆಯೋದು, 60% ಅಲ್ಲೇ ಬೆಳೆಯೋದು.
ಓ ಹೋ ಹ್ಞೂ.
ಎಲ್ಲಿ? ಬ್ರೆಜಿಲ್ ಅಲ್ಲಿ.
ಬ್ರೆಜಿಲಲ್ಲಿ. ಓಕೆ. ಅಲ್ಲಿ ಏನು ಇಳಿಜಾರು ಪ್ರದೇಶ ಇದೆ?
ಆದ್ರೆ ಅಲ್ಲಿ ಇಳಿಜಾರು ಪ್ರದೇಶ ಇಲ್ಲ, ಗದ್ದೆ ಬೇಲಲ್ಲಿ ಬೆಳೀತಾರೆ ಅವರು.
ಹ್ಞೂ. ಹಾಂ
ವಾಲ್ಯೂಮ್ ಬರುತ್ತೆ, ಬಟ್ ಆ ಕ್ವಾಲಿಟಿ ಇದೆಯಲ್ಲ, ಈ ಕ್ವಾಲಿಟಿ ಅವ್ರಿಗೆ ಬರಲ್ಲ.
ಹಾಂ ಹಾಂ. ಓಹೋ. ಓಕೆ. ಹಾಂ.
ಆ ಒಂದು ಟೇಸ್ಟು, ಆ ಒಂದು ರುಚಿ ನಮ್ಮ ಕಾಫಿನೇ ಸೂಪರ್ ಅದು ಅಷ್ಟೇ.
ಹ್ಞೂ.
ಚಿಕ್ಕಮಗಳೂರಿನ ಕಾಫಿ ಅದಕ್ಕೆ ವರ್ಲ್ಡ್ ಫೇಮಸ್ ಆಗಿರೋದು
ಇದು ಇಳುವರಿ ತಗೊಂಡ್ರೆ ಅದು ಎಷ್ಟು ವರ್ಷ, ಅದು ಎಷ್ಟು ವರ್ಷದ ಬೆಳೆ ಹೇಗೆ?
ಸರ್. ಸುಮಾರು ಒಂದು 5 ಇಯರ್ಸ್ ಅಂತೂ ಬೇಕೇ ಬೇಕು ಫಸ್ಟ್ ಕ್ರಾಪ್ ಬರಕ್ಕೆ. ಗಿಡ ಹಾಕಿದ ಮೇಲೆ,
ಹ್ಞೂ ಹ್ಞೂ. ಗಿಡ ಹಾಕಬೇಕು, ಬೀಜ ಅಲ್ಲ ಇದು.
ಹೌದು, ಬೀಜ ಅಲ್ಲಿ ನರ್ಸರಿಯಲ್ಲಿ ಆಗುತ್ತದು.
ಓಕೆ.
ಅದು ಒಂದು ಲೆವೆಲ್ಗೆ ಬಂದ್ಮೇಲೆ ಆ ಗಿಡ ತಗೊಂಬಂದು ಇಲ್ಲಿ ಹಾಕ್ತೀವಿ.
ಹ್ಞೂ
ಹಾಕಿದ್ಮೇಲೆ ಸುಮಾರು 5 ವರ್ಷ ಅಂತೂ ಬೇಕೇ ಬೇಕದು ಕಾಫಿ ಫಸ್ಟ್ ಕ್ರಾಪ್ ಬಿಡೋದಕ್ಕೆ.
ಹ್ಞೂ
ಸುಮಾರು ಒಂದು 30-35 ವರ್ಷ ತನಕ ಇರುತ್ತೆ ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ಗಿಡಗಳನ್ನ.
ಹ್ಞೂ. ಎಷ್ಟು ಎಷ್ಟು ವರ್ಷ ಬರುತ್ತೆ?
ಅದೇ ಒಂದು 30 ಇಯರ್ಸ್ ಬರುತ್ತೆ.
30 ವರ್ಷ ಬರುತ್ತೆ. ಹಾಂ. ಎಷ್ಟು ಇಳುವರಿ ವರ್ಷದಲ್ಲಿ?
ಇಳುವರಿ ನಿಮಗೆ ಸುಮಾರು ಒಂದು 10 ಎಕರೆಗೆ ಒಂದು 150 ಮೂಟೆ ತನಕ, ಅದು ವೇರಿಯೇಷನ್ ಆಗ್ತಾ ಇರುತ್ತೆ.
ಹ್ಞೂ.
150, 180, 200 ಮೂಟೆ ತನಕ ಆರಾಮಾಗಿ ತೆಗಿಬೋದು. ನಾರ್ಮಲ್ ಆಗಿ ಮೇಂಟೈನ್ ಮಾಡ್ತೀನಿ ಅಂದ್ರೆ 150 ಮೂಟೆ ಅಂತೂ ತೆಗಿಬೋದು.
ಒಂದು ಮೂಟೆ ಎಷ್ಟದು?
ಒಂದು ಮೂಟೆ ಅಂದರೆ ಸಿಪ್ಪೆ ಇರುವಂಥ ಪಾರ್ಚ್ಮೆಂಟ್ ಲೇಯರ್ ಅಂತೀವಿ.
ಹಾಂ
ಪಾರ್ಚ್ಮೆಂಟ್ ಲೇಯರ್ ಇರೋ ಮೂಟೆಗಳು ಒಂದು 150 ಮೂಟೆ, ಅದು 50 kg ಮೂಟೆ ಲೆಕ್ಕ ಅದು.
ಹಾಂ ಹಾಂ. ಹೆಂಗೆ ರೇಟು?
ಈಗ ಭಯಾನಕ ಪ್ರೆಸೆಂಟ್ ಪ್ರೈಸ್ ತುಂಬ ಜಾಸ್ತಿ ಆಗ್ಬಿಟ್ಟಿದೆ.
ಹಾಂ.
50 kg ಮೂಟೆಗೆನೆ 30,000 ಆಗಿದೆ.
30,000.
ಒಂದು 4-5 ತಿಂಗಳಿಂದ 9,000 ರಿಂದ 11,000 ರೇಂಜಲ್ಲಿ ಇತ್ತು.
ಹಾಂ. ಓ, ಯಾಕೆ ಸರ್ ಅಲ್ಲಿಂದ ಅಲ್ಲಿಗೆ ಜಂಪ್?
ಒಂದೇ ಸರಿ 30,000ಕ್ಕೆ ರೀಚ್ ಆಗಿದೆ ಈಗ.
ಹ್ಞೂ.
ಕಾರಣ ಏನಂದ್ರೆ, ಬ್ರೆಜಿಲ್ ಅಲ್ಲಿ ಅವರು, ನಾನು ಹೇಳಿದ್ನಲ್ಲ, 60% ಬೆಳೆಯೋದು ಅವರೇನೆ. ಅದರಲ್ಲಿ 6% ಕ್ರಾಪ್ ಡ್ಯಾಮೇಜ್ ಅಲ್ಲ, ತೋಟಗಳೇ ಡ್ಯಾಮೇಜ್ ಆಗಿದೆಯಂತೆ.
ಹಾಂ ಹಾಂ ಹಾಂ.
ಅವ್ರು ಮತ್ತೆ ಬೀಜ ಹಾಕಿ ಗಿಡ ಬಂದು ಅವ್ರು ಬೆಳೆಯೋದಕ್ಕೆ ಇನ್ನೊಂದು 5 ವರ್ಷ ಬೇಕು. ಸೊ ಅಲ್ಲಿವರೆಗೂ ಮೋಸ್ಟ್ಲಿ ಇದೇ ಪ್ರಾಬ್ಲಮ್ ಅನ್ನಿಸ್ತಾ ಇದೆ.
ಓಕೆ. ಹಾಂ ಹಾಂ.
ಹಂಗಾಗಿ ಕಾಫಿ ದರ 3-4 ಪಟ್ಟು ಜಾಸ್ತಿ ಆಗ್ಬಿಡ್ತು.
6% ಕ್ರಾಪ್ ಅಂದ್ರೆ ನಾವು ಇಂಡಿಯಾದಲ್ಲಿ ಏನು ಬೆಳಿತೀವಿ, ನಮ್ದು ಇಡೀ ಕಾಂಟ್ರಿಬ್ಯೂಷನ್ ಇಂಡಿಯಾ ಅದು ಬರೀ 2% ಅಷ್ಟೇ ಪ್ರಪಂಚಕ್ಕೆ.
ಹೌದಾ?
ಇದರ 6 ಪಟ್ಟು ಇದು ಅವ್ರದ್ದು ಹಾಳಾಗಿದೆ. ಹಂಗಾಗಿ all over the world coffee prices ಜಾಸ್ತಿ ಆಗಿದೆ.
ಆಮೇಲೆ ಒಂದೇ ಬೆಳೆನಾ ಇದು?
ವರ್ಷಕ್ಕೆ ಒಂದೇ ಬೆಳೆ.
ಒಂದೇ ಬೆಳೆ.
ಹಾ, ಒಂದೇ ಬೆಳೆ.
ಯಾವ ತಿಂಗಳಲ್ಲಿ ಬರುತ್ತೆ?
ಅಕ್ಟೋಬರ್ ಅಲ್ಲಿ ಕುಯಿಲ್ ಸ್ಟಾರ್ಟ್ ಆಗುತ್ತೆ, ಫೆಬ್ರವರಿ ಅಷ್ಟೊತ್ತಿಗೆ ಮುಗಿದೋಗುತ್ತೆ. ಇನ್ನು ಉಳಿದಿದ್ದ ತಿಂಗಳೆಲ್ಲ ಎಕ್ಸ್ಪೋರ್ಟ್ ಆಗ್ತಾ ಇರುತ್ತೆ ಕಾಫಿ. 4.5 ಲಕ್ಷ ಟನ್ ಬೆಳೀತಾರೆ ಇಂಡಿಯಾದಲ್ಲಿ.
4.5 ಲಕ್ಷ ಟನ್
ಟನ್ ಕಾಫಿ ಬೆಳೆಯೋದು. ಅದರಲ್ಲಿ ಇಂಡಿಯನ್ ಕನ್ಸಂಪ್ಷನ್ ಸುಮಾರು 1.5ರಿಂದ 2 ಲಕ್ಷ ಅಷ್ಟೇ. ಇನ್ನು ಉಳಿದಿದ್ದೆಲ್ಲ ಎಕ್ಸ್ಪೋರ್ಟೇ.
ಹೌದಾ?
ಸೊ ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಕಾಫಿ ಗಿಡ. ಇದು ಈ ಕಾಫಿ ಗಿಡದಲ್ಲಿ ಈಗ ಒಂದು ಮಳೆ ಆಗಿದ ತಕ್ಷಣ ಹೂ ಬಿಡುತ್ತೆ, ಬಿಳಿ ಹೂ ಬಿಡುತ್ತೆ.
ಹೂ ಬಿಡುತ್ತೆ,
ಅದು ಬಂಚ್ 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 ಆಗಿರುತ್ತೆ ಈ ತರ. ಅದು ಇಡೀ ತೋಟಗಳು ಪೂರ್ತಿ ಬೆಳ್ಳಗಾಗ್ಬಿಡುತ್ತೆ, ಫುಲ್ ಕಾರ್ಪೆಟ್ ಹಾಸ್ದಂಗೆ ಇರುತ್ತೆ. ಆ ಮಲ್ಲಿಗೆ ವಾಸನೆ ಬರ್ತದೆ.
ಹೌದಾ?
ಅದಾಗಿ ಒಂದು 3-4 ದಿನ ಆಯ್ತು ಅಷ್ಟೇ, ವರ್ಷಕ್ಕೆ ಒಂದು 3 ದಿನ 4 ದಿನ ಇರುತ್ತೆ ಅಷ್ಟೇ ಅದು. ಅದಾದ್ಮೇಲೆ ಈ ತರ ಗ್ರೀನ್ ಕಲರ್ ಕಾಯಿ ಬಿಡಕ್ ಸ್ಟಾರ್ಟ್ ಆಗುತ್ತೆ.
ಓಕೆ.
ಈ ಕಾಯಿ ಬಿಟ್ಟ ಮೇಲೆ ಇದಕ್ಕೆ ಕಾಫಿ ಬೆರೀಸ್ ಅಂತೀವಿ. ಈ ಕಾಫಿ ಬೆರಿ ಒಳಗಡೆ ಕಾಫಿ ಬೀಜ ಇರುತ್ತೆ.
ಕಾಫಿ ಬೀಜ ಇರುತ್ತೆ.
ಕಾಫಿ ಬೀಜ ಇರುತ್ತೆ, ಆ ಬೆರ್ರಿ ಒಳಗಡೆ ಬೀಜ ಇರುತ್ತೆ. ಇದು ಗ್ರೀನ್ ಇದೆಯಲ್ಲ, ಈಗ ಇನ್ನೂ ಸಣ್ಣಕ್ಕೆ ಬಿಟ್ಟಿದೆ ಈಗ ಅಷ್ಟೇ. ಇದು ಇನ್ನೂ ದಪ್ಪ ಆದ್ಮೇಲೆ ಹಣ್ಣಾಗುತ್ತೆ, ಕೆಂಪಾಗುತ್ತೆ. ಕೆಂಪಾದ್ಮೇಲೆ ಇದನ್ನ ಹ್ಯಾಂಡ್ ಪಿಕ್ಕಿಂಗ್ ಮಾಡ್ತಾರೆ. ಪಿಕ್ಕಿಂಗ್ ಆದ್ಮೇಲೆ ಎರಡು ಮೆಥಡ್ ಇದೆ. ಆ ಸೀಡನ್ನ ಆಚೆ ತೆಗೆಯೋದಕ್ಕೆ ಎರಡು ಮೆಥಡ್ ಇದೆ. ಒಂದು ವಾಷಿಂಗ್ ಮೆಥಡ್ ಅಥವಾ ಪಾರ್ಚ್ಮೆಂಟ್ ಮೆಥಡ್ ಅಂತೀವಿ, ಇನ್ನೊಂದು drying method or cherry method ಅಂತೀವಿ. ಸೊ ಇದನ್ನೇನ್ ಮಾಡ್ತೀವಿ, ಹಣ್ಣನ್ನ ಕಿತ್ತಿದ ಮೇಲೆ ನೀರಲ್ಲಿ ಹಾಕ್ತಾರೆ. ನೀರಲ್ಲಿ ಹಾಕಿ ಒಂದು ದಿನ ಬಿಡಬೇಕು ಆ ಹಣ್ಣನ್ನ. ಹಣ್ಣನ್ನು ಬಿಟ್ಟ ಮೇಲೆ ಅದು ಫರ್ಮೆಂಟೇಷನ್ ಆಗುತ್ತೆ. ಫರ್ಮೆಂಟೇಷನ್ ಆದಮೇಲೆ ಅದನ್ನ ತಗೊಂಡೋಗಿ ಪಲ್ಪಿಂಗ್ ಮೆಷಿನ್ ಅಂತ ಇರುತ್ತೆ, ಆ ಮೆಷಿನಲ್ಲಿ ಹಾಕ್ತಾರೆ. ಈ ಮೇಲಿರುವಂಥ ಪಲ್ಪ್ ಸ್ಲಿಪ್ ಇದಿರುತ್ತಲ್ಲ, ಏನೋ ಆ ಆಚೆ ಇರುವಂಥ ಒಂದು ಪಲ್ಪ್ ಲೇಯರ್ ಇರುತ್ತಲ್ಲ, ಆ ಪಲ್ಪ್ ಲೇಯರು ತೆಗೆಯುತ್ತೆ ಆ ಮೆಷಿನ್. ತೆಗೆದ ಮೇಲೆ ಒಳಗಡೆ ಇರುವಂಥ ಪಾರ್ಚ್ಮೆಂಟ್ ಸೀಡ್ ಏನಿದೆ ಅದನ್ನು ತೆಗೆದುಬಿಟ್ಟು ಅದನ್ನ ಡ್ರೈಯಿಂಗ್ ಮಾಡ್ತೀವಿ, ಸನ್ ಡ್ರೈಯಿಂಗ್ ಮಾಡಬೇಕು. ಇನ್ನೊಂದು ಚೆರಿ ಮೆಥಡ್ ಅಂತೀವಿ. ಚೆರಿ ಮೆಥಡ್ ಅಲ್ಲಿ ಏನಪ್ಪಾ ಅಂದ್ರೆ ಹಣ್ಣು ಕಿತ್ತಿದ ಮೇಲೆ ಡೈರೆಕ್ಟ್ ಆಗಿ ಒಣಗಾಕ್ತಿವಿ ಪಲ್ಪ್ ಸಮೇತ. ಆಮೇಲೆ ಒಂದು 12-15 ದಿನ ಆದ್ಮೇಲೆ ಒಣಗ, ಬಿಸಿಲು ಚೆನ್ನಾಗಿದ್ರೆ ಒಂದು 12-13 ದಿನದಲ್ಲಿ ಒಣಗ್ಬಿಡುತ್ತೆ. ಆಮೇಲೆ ಆ ಡ್ರೈಡ್ ಪಲ್ಪನ್ನ ತೆಗಿತಾರೆ, ಮೆಷಿನ್ಸಲ್ಲಿ ತೆಗಿಬೋದು. ಅದನ್ನ ತೆಗೆದ ಮೇಲೆ ಅದನ್ನ ಕಲೆಕ್ಟ್ ಮಾಡ್ಕೊಂತಾರೆ. That is actually called as cherries. So ನಿಮ್ಗೆ ಅರೇಬಿಕಾ ಮತ್ತು ರೊಬಸ್ಟಾ ಎರಡು ಜಾತಿಯಲ್ಲಿ 4 ವೆರೈಟಿ ಕಾಫಿ ಬಂತೀಗ. Arabica parchment, Arabica cherry, Robusta parchment ಮತ್ತು ರೊಬಸ್ಟಾ ಚೆರಿ, 4 ವೆರೈಟಿ ಆಯಿತು. ಅರೇಬಿಕಾ ಪಾರ್ಚ್ಮೆಂಟ್ ನಿಮಗೆ ಪರಿಮಳ ಬರಕ್ಕೆ, ನಿಮ್ಮ ಮೂಗು ಏನೇನು ಸೆನ್ಸ್ ಮಾಡುತ್ತೆ ಅದು ಅರೋಮಾ ಅಂತೀವಿ.
Okay, Arabica cherry ಇದೆಯಲ್ಲ, ಅದು ರುಚಿ ಬರಕ್ಕೆ ನಿಮ್ಮ ನಾಲ್ಗೆ ಏನೇನು ಸೆನ್ಸ್ ಮಾಡುತ್ತೆ ಅದಕ್ಕೆ ಫ್ಲೇವರ್ ಅಂತೀವಿ.
okay. ಹ್ಞೂ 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 ಹ್ಞೂ
ಅರ್ಥ ಆಯ್ತಾ? ಸೊ ಮೂರನೇದು robusta parchment, it gives crema to the cup. ನೀವು ಎಸ್ಪ್ರೆಸೋ ಮೆಷಿನ್ ನೋಡಿರ್ಬೋದು, ಲಾಕ್ ಮಾಡಿದ್ಮೇಲೆ ಆ ನೊರೆ ನೊರೆ ಬರುತ್ತೆ ಅದರಲ್ಲಿ
ಹ್ಞೂ ಹೌದು. ಹಾಂ ಹಾಂ ಹಾಂ.
ಅಲ್ವಾ? That is actually called as crema ಅಂತೀವಿ. ಅದು ಜಾಸ್ತಿ ಬೇಕು ಅಂದಾಗ ಯೂಶುವಲ್ ಆಗಿ ರೊಬಸ್ಟಾ ಪಾರ್ಚ್ಮೆಂಟ್ ಜಾಸ್ತಿ ಯೂಸ್ ಮಾಡ್ತಾರೆ. ಅದೇ ಥರ ರೊಬಸ್ಟಾ ಚೆರಿ ಕಾಫಿನ ಗಟ್ಟಿ ಮಾಡೋದಕ್ಕೆ.
ಹ್ಞೂ ಹ್ಞೂ
ಇವಾಗ ನೀವು ಬರೀ ಅರೇಬಿಕಾ ಪಾರ್ಚ್ಮೆಂಟ್ ಒಂದೇ ಹಾಕಿದ್ರೆ ಕಾಫಿ ನೀರ್ ನೀರಾಗಿರುತ್ತೆ.
ಹ್ಞೂ
ಕುಡಿತಾ ಇದ್ರೆ ಒಳಗಡೆ ಸುಮ್ಮನೆ ಅದೊಂಥರ ನೀರು ಕುಡ್ದಂಗೆ ಆಗುತ್ತೆ.
ಓಕೆ.
ಅದೇ ರೊಬಸ್ಟಾ ಚೆರಿ ಹಾಕಿದಾಗ ಏನಾಗುತ್ತೆ, ನಿಮ್ಗೆ ಕಾಫಿ ಗಟ್ಟಿ ಆಗುತ್ತೆ.
ಓಹೋ, ಇಷ್ಟೆಲ್ಲ ಒಂದು ಕಾಫಿ ಪೌಡ್ರಲ್ಲಿ ಸೇರಿರುತ್ತೆ.
ಹೌದು.
ಓಕೆ.
ಆಮೇಲೆ ಇನ್ನೊಂದು ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ, ಹೈಯರ್ the altitude, ಎಷ್ಟು ಎತ್ತರದಲ್ಲಿ ಬೆಳಿತೀವಲ್ಲ ಕಾಫಿಯಲ್ಲಿ ಅಷ್ಟು ರುಚಿ ಇರುತ್ತೆ.
ಹ್ಞೂ ಓ
ಕಾರಣ ಏನಪ್ಪಾ ಅಂದ್ರೆ, ಇವಾಗ ಲೋಯರ್ ಆಲ್ಟಿಟ್ಯೂಡ್, ಹೈಟ್ ಎತ್ತರ ಕಮ್ಮಿ ಇರುತ್ತಲ್ಲ, ಆ ಜಾಗದಲ್ಲಿ ಬೆಳೆದಿರೋ ಕಾಫಿಗಳು ಬೇಗ ಹಣ್ಣಾಗ್ಬಿಡುತ್ತೆ, ಬೇಗ ಕಿತ್ತು ಬಿಡ್ತಾರೆ.
ಹಾಂ ಹ್ಞೂ ಹ್ಞೂ
ಆದ್ರೆ ಬೆಟ್ಟದ ಮೇಲಿರುವಂತ ಒಂದು ಕಾಯಿಗಳಿದೆಯಲ್ಲ, ಇದು ಹಣ್ಣಾಗದೇ ಲೇಟು.
ಹ್ಞೂ
ಯಾಕೆಂದ್ರೆ because of that low temperature, fridge ಇದ್ದಂಗೆ ಇರುತ್ತಲ್ಲಿ,
ಹ್ಞೂ ಹ್ಞೂ
ಫ್ರಿಡ್ಜಲ್ಲಿ ಇಟ್ಟಿರೋದು ಬೇಗ ಎಲ್ಲ ಹಣ್ಣಾಗುತ್ತೆ.
ಹ್ಞೂ ಹ್ಞೂ
ಆ ಥರ because of the humidity, because of the low temperature, ಆ ಲೈಟಿಂಗ್ ಇದು ರೈಪನಿಂಗ್ ಪ್ರೋಸೆಸ್ ಆಲ್ಮೋಸ್ಟ್ 2 ತಿಂಗಳು ಲೇಟ್.
ಹ್ಞೂ
2 ತಿಂಗಳು ಗಿಡಕ್ಕೆ ಅಟ್ಯಾಚ್ ಆಗಿರುತ್ತಲ್ಲ, ಹಾಗಾಗಿ ಅದರಲ್ಲಿ ಆ ಡೆನ್ಸಿಟಿ ಜಾಸ್ತಿ ಆ ಕಾಫಿಯಲ್ಲಿ.
ಹ್ಞೂ ಹ್ಞೂ ಓಕೆ. ಹ್ಞೂ
ಹಾಗಾಗಿ higher the altitude, coffee price also ಜಾಸ್ತಿ ಇರುತ್ತೆ, ರುಚಿನೂ ಜಾಸ್ತಿ ಇರುತ್ತೆ.
ಓಕೆ. ಹ್ಞೂ ಹ್ಞೂ
ನಮ್ಮ ಇಂಡಿಯಾದಲ್ಲಿ ಕಾಫಿಗೆ ಇನ್ನೊಂದು ಪದಾರ್ಥನ ಮಿಕ್ಸ್ ಮಾಡ್ತೀವಿ.
ಹ್ಞೂ
ತುಂಬ ಜನಕ್ಕೆ ಇದು ಕಲ್ಬೆರ್ಕೆನೇನೋ ಅದು ಇದು ಅಂತಾರೆ.
ಹ್ಞೂ ಹೌದು.
ಅದ್ರ ಹೆಸರು ಏನಪ್ಪಾ ಅಂದ್ರೆ chicory, CHICORY, chicory ಅಂತೀವಿ ಅದು.
Chicory. ಹ್ಞೂ ಹ್ಞೂ
ಏನಿದು ಚಿಕೋರಿ?
ಹ್ಞೂ
ತುಂಬಾ ಜನಕ್ಕೆ ಗೊತ್ತಿಲ್ಲ, ಏನೇನೋ ಅಂದ್ಬಿಡ್ತಾರೆ.
ಹ್ಞೂ
ಹುಣಸೆ ಬೀಜ ಅಂತೆ, ಅದಂತೆ ಇದಂತೆ, ಏನೇನೋ ಬಾಯಿಗೆ ಬಂದಿದ್ದೆಲ್ಲ ಅಂದ್ಬಿಡ್ತಾರೆ.
ಹೌದು. ಹ್ಞೂ ಆಮೇಲೆ ಕೆಲವೊಬ್ರು ಹೇಳ್ತಾರೆ ಇದು ಚಿಕೋರಿ ಇಲ್ಲದ್ದು ನಮ್ಮದು ಇದು ಕಾಫಿ ಪೌಡ್ರು ಅಂತಾನೆ ಅಂತಾರೆ.
ಆಕ್ಚುಲ್ ಆಗಿ ಚಿಕೋರಿ it's ಹಾ ಹೇಳ್ತೀನಿ, ಅದನ್ನು ಇದ್ದಾರೆ, ತುಂಬಾ ಜನ ಇದ್ದಾರೆ ಹತ್ರದವರು.
ಹಾಂ ಹ್ಞೂ
ಈ ಚಿಕೋರಿ ಏನಪ್ಪಾ ಅಂದ್ರೆ it's A root, ಬೇರದು.
ಹ್ಞೂ ಹ್ಞೂ
ಯಾವುದು ಅಂದ್ರೆ ಮೂಲಂಗಿ ಬೇರಿದ್ದಂಗೆ ಇರುತ್ತದು.
ಹ್ಞೂ ಹ್ಞೂ ಓಕೆ.
ಮೂಲಂಗಿನೇ, ತರಕಾರಿನೇ ಅದು. ಸೀಡ್ಸು ಬೀಜ ಇದರಿಂದ ಬರುತ್ತೆ, ಇಲ್ಲಿಂದ ಫ್ರಾನ್ಸಿಂದ ಬರುತ್ತೆ.
ಹಾಂ ಹಾಂ.
ಬೆಳೆಯೋದು ಗುಜರಾತಲ್ಲಿ, ಕುಡಿಯೋದು ಸೌತ್ ಇಂಡಿಯಾದವರು.
ಅದೇನು ಸರ್ ಹಿಂಗೆ ಅಲ್ಲಿಯವರು ಅದನ್ನ
ಇಂಡಿಯಾದಲ್ಲಿ ಎಷ್ಟು ಕಾಫಿ ಕನ್ಸಂಪ್ಷನ್ ಇದೆಯೋ ಅಷ್ಟು ಚಿಕೋರಿ ಕನ್ಸಂಪ್ಷನ್ನು ಇದೆ.
ಹಾಂ
ತುಂಬಾ ಜನಕ್ಕೆ ಒಂದು ತಪ್ಪು ಗ್ರಹಿಕೆ ಇದೆ, ಏನಪ್ಪಾ ಅಂದ್ರೆ ಚಿಕೋರಿ ಕೆಟ್ಟದು, ಚಿಕೋರಿ ಕಲಬೆರಕೆ, ಅದು ಇದು ಅಂತ ಇದೆ.
ಹಾಂ ಹ್ಞೂ ಹ್ಞೂ
ಇಲ್ಲ, chicory it is not an adulterant, ಇದು ಕಲಬೆರಕೆ ಅಲ್ಲ, ಇದು ಸಬ್ಸ್ಟಿಟ್ಯೂಟ್ ಟು ಕಾಫಿ.
ಹ್ಞೂ ಹ್ಞೂ
ಸಬ್ಸ್ಟಿಟ್ಯೂಟ್ ಅಂದ್ರೆ ನಿಮಗೆ ಪರ್ಯಾಯ, ಕಾಫಿಗೆ ಪರ್ಯಾಯ.
ಹ್ಞೂ ಹ್ಞೂ ಹ್ಞೂ
ಅಂಡ್ ಇದು ತರಕಾರಿ, ಇದು ಯಾವುದು ಕೆಟ್ಟ ಪದಾರ್ಥ ಏನಲ್ಲ, ಕೆಮಿಕಲ್ ಆಗಲಿ ಇದಾಗಲಿ ಅಲ್ಲ, ಇದು ಒಂದು ತರಕಾರಿ.
ಹ್ಞೂ ಹ್ಞೂ ಹ್ಞೂ
ಇದನ್ನ ಹಸಿ ಇದ್ದಾಗ ನಿಮಗೆ ಮೂಲಂಗಿ ಮತ್ತೆ ಚಿಕೋರಿ ಗೆಡ್ಡೆ ಪಕ್ಕ ಪಕ್ಕ ಇಟ್ಟರೆ ನಿಮಗೆ ಗೊತ್ತೇ ಆಗಲ್ಲ ಚಿಕೋರಿ ಯಾವುದು ಮೂಲಂಗಿ ಯಾವುದು ಅಂತಾನೆ ಗೊತ್ತಾಗಲ್ಲ, ಅದೇ ಥರ ಇರುತ್ತೆ ನೋಡಕ್ಕೆ.
ಓಕೆ. ಹ್ಞೂ
ಇದನ್ನ ಗುಜರಾತಲ್ಲಿ ದೀಪಾವಳಿ ಟೈಮಲ್ಲಿ ಬಿತ್ತನೆ ಮಾಡ್ತಾರೆ, ರಾಮನವಮಿ ಟೈಮಲ್ಲಿ ಕಿತ್ತುಬಿಟ್ಟು ಅದನ್ನ ಗದ್ದೆಯಲ್ಲೇ ಒಣಗಿಸ್ತಾರೆ.
ಹ್ಞೂ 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 ಓಕೆ.
ಅದು ಮರದ ಪೀಸ್ ಥರ ಆಗುತ್ತೆ. ಅದು ಯಾವುದು ಚಿಕೋರಿ ರೂಟು ಮರದ ಪೀಸ್ ಥರ ಆಗೋಗುತ್ತೆ, ಅಷ್ಟು ಒಣಗುತ್ತದು ಈಟಿಗೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಯಾಕೆ ಕಾಫಿಗೆ ಚಿಕೋರಿ ಬೆರೆಸ್ಬೇಕು, ಏನಿದ್ರ ಉದ್ದೇಶ ಏನು?
ಹ್ಞೂ
ನಿಮಗೆ ಚಿಕೋರಿ ಹಾಕೋದ್ರಿಂದ ನಿಮಗೆ ಕಾಫಿಯಲ್ಲಿ ಪಾಕದ ವಾಸನೆ ಬರುತ್ತೆ ಮೊದಲನೇದು.
ಹ್ಞೂ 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 ಹ್ಞೂ
ಯಾಕೆ ಅಂದರೆ ಈ ಚಿಕೋರಿ ಗೆಡ್ಡೆನ ನಾವು ತರಿಸ್ತೀವಿ ಗುಜರಾತಿಂದ.
ಹ್ಞೂ
ತರಿಸ್ಬಿಟ್ಟು ನಾವೇನು ಮಾಡ್ತೀವಿ, ಅದಕ್ಕೆ ರಿಫೈನ್ಡ್ ಆಯಿಲ್ ಹಾಕಿ 1 ಅವರ್ ರೋಸ್ಟ್ ಮಾಡ್ತೀವಿ.
ಹ್ಞೂ
ಈ ಬೀಟ್ರೂಟು ಕ್ಯಾರೆಟ್ ಥರಾನೇ ಈ ಚಿಕೋರಿಯಲ್ಲೂ ಸಮೇತ ಸಕ್ಕರೆ ಅಂಶ ಇರುತ್ತೆ.
ಹ್ಞೂ ಹ್ಞೂ
ಆ ಸಕ್ಕರೆ ಅಂಶ ನಿಮಗೆ ಪಾಕ ಮಾಡಿದಾಗ ಅದು ನಿಮಗೆ ಕ್ಯಾರಮಲೈಸೇಷನ್ ಅಂತೀವದು. ಅದು ಪಾಕ ಮಾಡಿದಾಗ ಅದನ್ನು ಗ್ರೈಂಡ್ ಮಾಡಿದ ಮೇಲೆ ನಿಮಗೆ ಅದು ರಿಸೆಂಬಲ್ಸ್ ಕಾಫಿ, ಕಾಫಿ ಥರನೇ ಅನ್ಸುತ್ತೆ ನಿಮಗೆ.
ಹ್ಞೂ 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 ಓಕೆ,
ಓಕೆನಾ? ಸೊ ಕುಡಿಬೋದು, it is good for health.
ಹಂಗಾರೆ ಅದನ್ನೇ ಕುಡಿಬೋದು. ಹಾಂ, Okay.
ಇವಾಗ ನೀವು how you use soap to clean your external part, ನಿಮ್ಮ ದೇಹನ ಕ್ಲೀನ್ ಮಾಡ್ಕೊಳಕ್ಕೆ ಸೋಪನ್ನ ಹೆಂಗೆ ಯೂಸ್ ಮಾಡ್ತೀರಾ, ಅದೇ ಥರ ನಿಮ್ಮ ದೇಹದ ಒಳಗೆಲ್ಲ ಇಂಟೆಸ್ಟೈನು ಪ್ರತಿಯೊಂದು ಕ್ಲೀನ್ ಮಾಡ್ಕೋಬೇಕು ಅಂದರೆ, ಡೈಜೆಸ್ಟಿವ್ ಸಿಸ್ಟಮ್ ಕ್ಲೀನ್ ಮಾಡ್ಕೋಬೇಕು ಅಂದರೆ you should drink chicory extract ಅಂತಾರೆ, ಥೀಸಿಸೇ ಇದೆ.
ಹ್ಞೂ ಓ ಓಕೆ. ಹ್ಞೂ
ಆಮೇಲೆ ಇಂಡಿಯಾದಲ್ಲಿ ಕಾಫಿಗೆ ಚಿಕೋರಿ ಬಿಟ್ಟು ಬೇರೆ ಏನು ಮಿಕ್ಸ್ ಮಾಡುವ ಹಾಗಿಲ್ಲ ಅಂತ ಗೌರ್ಮೆಂಟ್ ಆಫ್ ಇಂಡಿಯಾ ರೂಲೇ ಇದೆ.
ಹ್ಞೂ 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 ಓಕೆ.
ಸೊ ನೀವು ಚಿಕೋರಿನ ಧೈರ್ಯವಾಗಿ ಕುಡಿಬೋದು, ಏನು ಎದುರುವಂಥದ್ದೇನಿಲ್ಲ.
ಎಷ್ಟು ಪರ್ಸೆಂಟೇಜು?
ಆದರೆ ಚಿಕೋರಿ ಆ್ಯಕ್ಚುಲಾಗೆ ನೀವು ಕರೆಕ್ಟಾಗಿ ರೋಸ್ಟ್ ಮಾಡಿಲ್ಲ ಅಂದರೆ ಅದು ನಿಮಗೆ ಬಿಟರ್ನೆಸ್ ಅನ್ಸುತ್ತೆ, ಕಹಿ ಅನ್ಸುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅದನ್ನು ಲಿಮಿಟೇಷನ್ ಮಾಡ್ಕೋತಾರೆ, ಒಂದು 30% ತನಕನೋ 40% ತನಕನೋ ಆ ಥರ ಹಾಕ್ತಾರೆ.
ಹ್ಞೂ ಅಲ್ಲ, ಹಾಕ್ಲೇಬೇಕಾ ಅನ್ನೋದು ಒಂದು ಪ್ರಶ್ನೆ ಕಾಫಿಗೆ.
ಹಾಕ್ಲೇಬೇಕಾ ಅನ್ನೋದು ಯಾಕೆ ಪ್ರಶ್ನೆ ಅಂದರೆ, ಇವಾಗ ನೀವು ಪ್ಯೂರ್ ಕಾಫಿಯಲ್ಲಿ ಏನಪ್ಪಾ ಅಂದರೆ ಅದು ವಾಟ್ರಿ ಇನ್ ನೇಚರ್ ಅಂತ ಹೇಳಿದೆ, ಮಂದ ಬರಲ್ಲ, ಕಲರ್ ಬರಲ್ಲ.
ಹ್ಞೂ Okay.
So coffee is added, ಇದು chicory is added to coffee to give caramel taste in the cup. It works like a filler agent. Filler agent ಅಂದರೆ ಜಾಸ್ತಿ ಕಾಣುತ್ತೆ ಕಾಫಿ ಪುಡಿಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ನೀವು ಮಾಮೂಲಿಯಾಗಿ ಇಷ್ಟೇ ಕಾಣುತ್ತೆ ಕಾಫಿ ಪುಡಿ, ಅಂದರೆ ಚಿಕೋರಿ ಹಾಕಿದಾಗ ನಿಮ್ಗೆ ಜಾಸ್ತಿ ಕಾಣುತ್ತೆ, ಫಿಲ್ಲರ್ ಏಜೆಂಟ್ ಅಂತಾರೆ ಅದಕ್ಕೆ. ಆಮೇಲೆ it reduces your caffeine content. ನಿಮಗೆ ಯಾವಾಗ ಯಾವಾಗ ಕಲರ್ ಬರಲ್ಲ ಅವಾಗ ಏನು ಮಾಡ್ತೀರಾ, ನೀವು ಜಾಸ್ತಿ ಜಾಸ್ತಿ ಡಿಕಾಕ್ಷನ್ ಹಾಕೋತೀರ ಪ್ಯೂರ್ ಕಾಫಿ ಆದರೆ ನಿಮ್ಮ ಕೆಫೀನ್ ಕನ್ಸಂಪ್ಷನ್ ಜಾಸ್ತಿ ಆಗುತ್ತೆ.
ಹ್ಞೂ
ಅದೇ ಚಿಕೋರಿ ಹಾಕಿದಾಗ ನಿಮಗೆ ಕ್ವಾಂಟಿಟಿ ಕಮ್ಮಿ ಡಿಕಾಕ್ಷನ್ ಹಾಕೋತೀರಾ, ಆಟೋಮೆಟಿಕಲಿ ನಿಮಗೆ ಕೆಫಿನ್ ಕನ್ಸಂಪ್ಷನ್ ಡೌನ್ ಆಗುತ್ತೆ.
ಹ್ಞೂ ಹ್ಞೂ
And it is good for health, ಆರೋಗ್ಯಕ್ಕೂ ಒಳ್ಳೆಯದು.
okay. ಹ್ಞೂ ನನಗೆ ಇನ್ನೊಂದು ಪ್ರಶ್ನೆ ಇದೆ.
ತೋರಿಸ್ತೀನಿ.
ಈಗ ನಿಮಗೆ ಈ ಬರೀ 20 ಎಕರೆಯಲ್ಲಿ ಇರೋದು ನಿಮ್ಮದು, ನಿಮಗೆ ಬೇಕಾದಷ್ಟು ಕಾಫಿ ಬೀಜಗಳು ಬೇಕಾಗುತ್ತೆ ಅಲ್ವಾ?
ಹೌದು. ಹ್ಮ್ ಹ್ಮ್
ಹೇಗೆ ಅದನ್ನು ತರಿಸ್ತೀರಿ, ಎಷ್ಟು ತರಿಸ್ತೀರಿ, ಹೇಗೆ ನಿಮ್ಮದು?
ಅದು ಡಿಪೆಂಡ್ ನಮ್ಮ ರಿಕ್ವೈರ್ಮೆಂಟ್ ತಕ್ಕಂತೆ. ಕ್ಯೂರಿಂಗ್ ವರ್ಕ್ಸ್ ಇದೆಯಲ್ಲ, ಇದೇ ಥರ ನಮ್ಮ ತೋಟದ ಥರನೇ ಸಾವಿರಾರು ಲಕ್ಷಾಂತರ ತೋಟಗಳಿದೆ ಇಡೀ ಪಕ್ಕ ಆಚೆ ಈಚೆ ಎಲ್ಲ.
ಹ್ಞೂ ಹ್ಞೂ
ಸೊ ಎಲ್ಲ ಕಾಫಿನೂ ಕ್ಯೂರಿಂಗ್ಗಳಿಗೆ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಕ್ಯೂರಿಂಗ್ ಹೋದಾಗ ಕ್ಯೂರಿಂಗ್ ಅವ್ರಿಗೆ ಅಲ್ಲಿ ಅವ್ರ ಹತ್ರನೇ ನಾವು ಪರ್ಚೇಸ್ ಮಾಡ್ಬೋದು.
ಓಕೆ.
ಹಾಂ, ಡೈರೆಕ್ಟ್ ದಿನನಿತ್ಯ
ಆ ದಿನನಿತ್ಯ ನಿಮ್ಮದು ಅಥವಾ ಅದಕ್ಕೆ ಪರ್ಟಿಕ್ಯುಲರ್ ರೈತರನ್ನ ಏನಾದರೂ ಇಟ್ಕೊಂಡಿದ್ದೀರಾ, ಇದನ್ನ ಬೆಳೆದಿದ್ದು ನಾವು ತಗೋತೀವಿ ಹಾಗೆ ಹೀಗೆ?
ಅದನ್ನು ಮಾಡ್ಬೋದು, ಅದನ್ನು ಮಾಡ್ಬೋದು. ಇವ್ರು ಏನು ಮಾಡ್ತಾರೆ, ಮತ್ತೆ ಕ್ಯೂರಿಂಗ್ಗೆ ಹಾಕ್ತಾರೆ. ಕ್ಯೂರಿಂಗಲ್ಲೆಲ್ಲ ಪಲ್ಪಿಂಗು ಅದೆಲ್ಲ ಮಾಡಿ ಸಾರ್ಟಿಂಗ್ ಮಾಡಿ ಬೇಕಾದ್ರೆ ಮತ್ತೆ ತಗೋಬೋದು ನಾವು ಆ ಥರ.
ಹಾಂ, ಹಾಗೆ ಪರ್ಮನೆಂಟ್ ರೈತರು ಇದ್ದಾರಾ ನಿಮ್ಮ ಹತ್ರ ನಿಮಗೆ ಕೊಡುವಂಥವ್ರು?
ಹಂಗೂ ಮಾಡ್ಬೋದು. ಇದಾರೆ ಇದಾರೆ ಇದಾರೆ. ಹೌದು ಹೌದು ಹೌದು.
ಹಾಂ, ಡೈಲಿ ಎಷ್ಟು ನಿಮ್ಮದು ಪ್ರೊಡಕ್ಷನ್ ಆಗುತ್ತೆ?
Depends sir, ಸಮ್ಮರಲ್ಲೇ ಬೇರೆ, ವಿಂಟರಲ್ಲೇ ಬೇರೆ. ಬೇಸಿಗೆ ಬಂದಿದ ತಕ್ಷಣ ಕಾಫಿ ಕನ್ಸಂಪ್ಷನ್ ಡೌನ್ ಆಗುತ್ತೆ.
ಹಾಂ
ಆವಾಗೆಲ್ಲ ಜ್ಯೂಸು, ಮಜ್ಜಿಗೆ, ಅದು ಇದು ಅಂತ ಕುಡಿತಾರೆ.
ಹಾಂ
ಚಳಿಗಾಲದಲ್ಲಿ ಕಾಫಿ ರೈಸ್ ಆಗುತ್ತೆ.
ರೈಸ್ ಆಗುತ್ತೆ. ಹಾಂ
ಆಮೇಲೆ ನೀವು ನಂಬಲ್ಲ, ಕೊರೋನಾ ಟೈಮಲ್ಲಿ ಆ್ಯಕ್ಚುಲಾಗಿ ಕಾಫಿ ಸೇಲ್ಸ್ ಜಾಸ್ತಿ ಇತ್ತು.
ಹಾಂ, ಹೌದಾ?
ಯಾಕೆಂದ್ರೆ ಜನಕ್ಕೆ ಪುರ್ಸೊತ್ತಾಗಿದ್ರಲ್ಲ, ಜಾಸ್ತಿ ಜಾಸ್ತಿ ಕಾಫಿ ಕುಡಿತಾ ಇದ್ರು.
ಹಾಂ, <laughs> ನಿಮಗೆ ಬಿಸ್ನೆಸ್ ಜಾಸ್ತಿ ಆಗಿದೆ.
ಹೌದು. ಆಮೇಲೆ ಇನ್ನೊಂದೇನಪ್ಪ ಅಂದ್ರೆ, ಕಾಫಿ ಹೆಂಗೆ ಅಂದ್ರೆ, ಜನರ ಹತ್ರ ದುಡ್ಡಿಲ್ಲ ಅಂದ್ರೆ ಕಾಫಿ ಕನ್ಸಂಪ್ಷನ್ ಆಟೋಮೆಟಿಕ್ ಜಾಸ್ತಿ ಆಗುತ್ತೆ. ತಲೆ ಬಿಸಿ ಜಾಸ್ತಿ ಆಗುತ್ತಲ್ಲ, ಕಾಫಿ ಕನ್ಸಂಪ್ಷನ್ ಜಾಸ್ತಿ ಆಗುತ್ತೆ.
ವಾ,
ತಲೆನೋವು ಕಮ್ಮಿ ಆಗ್ಬೇಕು ಅಂದ್ರೆ ಕಾಫಿ ಕುಡಿತಾರೆ.
ಅಲ್ಲ, ಇದು ಹೆಂಗಿದೆ ನೋಡ್ರಿ ಕತೆ.
ಸೀರಿಯಸ್ಲಿ,
ದುಡ್ಡಿಲ್ಲ ಅಂತ ಒದ್ದಾಡ್ತಿದ್ದಾನೆ, ಅವಾಗ ಕಾಫಿ ಜಾಸ್ತಿ ಕುಡಿತಾನೆ, ನಿಮ್ಗೆ ಬಿಸ್ನೆಸ್ ಜಾಸ್ತಿ ಆಗುತ್ತೆ.
ಆವಾಗ ಕಾಫಿ ಜಾಸ್ತಿ ಹೋಗುತ್ತೆ ಹಂಗೆ.
ಒಟ್ಟಿನಲ್ಲಿ ಖುಷಿ ಆದರೂ ನಿಮಗೆ ಖುಷಿನೇ, ನಿಮಗೆ ವ್ಯಾಪಾರ ಆಗ್ತದೆ.
ಹೌದು, ಖುಷಿ ಆದ್ರೂ ಕಾಫಿ ಕುಡಿಯೋಣ ಬಾ ಅಂತಾರೆ, ಖುಷಿ ಆದ್ರೂ ಕಾಫಿ ಕುಡಿಯೋಣ ಬಾ ಅಂತಾರೆ.
ಅವ್ನ ಟೆನ್ಷನ್ ಆದರೂ ನಿಮ್ಗೆ ವ್ಯಾಪಾರ ಇದೆ. ಹಾಂ,
ಈ ಥರ ದುಡ್ಡಿಲ್ಲ ದುಃಖ ಆಗ್ತಾ ಇದೆ ಅಂದ್ರೂ ಕಾಫಿ ಕುಡಿಯೋಣ, ತಲೆನೋವು ಜಾಸ್ತಿ ಆಗಿದೆ ಬಾ ಅಂತಾರೆ ಹಂಗೆ.
ಒಳ್ಳೆ ಬಿಸ್ನೆಸ್ ಸರ್ ಇದು.
ಸೊ ಹಾಗಾಗಿ ಇದು ಕಾಫಿದು ಒಂದು ಹಿಸ್ಟ್ರಿ.
ಓಕೆ, ಇದು ಎಷ್ಟು ಕೆಜಿ ಜಿಗೆ 1 ಕೆಜಿ ಆಗುತ್ತೆ ಇದು? ಎಷ್ಟು ಕೆಜಿ ಬೀಜ?
ಸುಮಾರು 4,000 ರಿಂದ 5,000 ಬೀಜ ಒಟ್ಟಾದ್ರೆ ನಿಮಗೆ 1 ಕೆಜಿ ಕಾಫಿ ಪುಡಿ ಆಗುತ್ತೆ.
5,000 ಬೀಜಗಳು ಕೆಜಿ ಲೆಕ್ಕದಲ್ಲಿ ಆದರೆ ಅದು
5,000. ಹೌದು, ಅದೇ 1 ಕೆಜಿ ಅಂದ್ರೆ 5,000 ಬೀಜ ಬೇಕು ನಿಮಗೆ.
5,000 ಬೀಜ 1 ಕೆಜಿ.
1 ಕೆಜಿಗೆ 4,500ರಿಂದ 5,000 ಬೀಜ ಬೇಕಾಗುತ್ತೆ.
ಹಾಂ ಹಾಂ ಹಾಂ, ಓಕೆ ಓಕೆ. ಇಷ್ಟು ಅಮೋಘವಾದ ಕಥೆ ಇದೆ.
ಸೊ ಇದು ನೀವು ನೋಡ್ತಾ ಇರೋದು ಜಸ್ಟ್ ಒಂದು ತುಣುಕು ಅಷ್ಟೇ.
ಹ್ಞೂ
ಇದೊಂದು ಗಿಡ ಇಷ್ಟು ಬರಬೇಕು ಅಂದ್ರೆ ನಿಮಗೆ ಗೊತ್ತು ಅಗ್ರಿಕಲ್ಚರ್ ಅಂದ್ರೆ ಏನು ಅಂತ.
ಹ್ಞೂ
ಗೊಬ್ಬರ ಹಾಕೋದು, ಕಳೆ ಕೀಳೋದು, ಇದು ಅಗತೆ ಮಾಡೋದಿರ್ಬೋದು, ಮರ್ಗಸಿ ಮಾಡೋದಿರ್ಬೋದು, ಬಿತ್ತ ಆಮೇಲೆ ಕುಯ್ಲಿರ್ಬೋದು, ಔಷಧಿ ಹೊಡಿಯೋದಿರ್ಬೋದು.
ಇದಕ್ಕೇನು ರೋಗ ಅದು ಇದು ಏನೋ ಬರುತ್ತಾ?
ಸರ್ ಆಬ್ವಿಯಸ್ಲಿ ನಮ್ಮ ದೊಡ್ಡ ದೊಡ್ಡ ಚಾಲೆಂಜ್ ಆಫ್ ಚಿಕ್ಕಮಂಗ್ಳೂರು ಅಂದ್ರೆ ಕಾಫಿ ಗಿಡನ ಉಳಿಸ್ಕೊಳೋದೇ ಆಗೋಗಿದೆ.
ಏನದು? ಹ್ಞೂ ಹ್ಞೂ
ಇಲ್ಲಿ ಬೆರ್ರಿ ಬೋರರು, ಸ್ಟೆಮ್ ಬೋರರು ಅವೆಲ್ಲ ಇದಾವಲ್ಲ, ಅವೆಲ್ಲ ಏನಪ್ಪ ಬೆರ್ರಿ ಬೋರರ್ ಅಂದ್ರೆ ಈ ಹಣ್ಣಿಗೆ ಆ ಹುಳ ಹೊಡಿಯುತ್ತೆ, ಕೊರಿಯುತ್ತೆ ಒಳಗಡೆ, ಸೀಡ್ ಒಳಗಡೆಗೆ ಕೊರ್ಕೊಂಡು ಆ ಕಡೆ ಹೋಗ್ಬಿಡುತ್ತೆ, ಡ್ಯಾಮೇಜ್ ಮಾಡುತ್ತೆ.
ಹ್ಞೂ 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 ಅಯ್ಯೋ, ಹಾಂ ಹಾಂ
ಸ್ಟೆಮ್ ಬೋರರ್ ಅಂದ್ರೆ ಆ ಕಾಂಡ ಇರ್ತಲ್ಲ, ಅದ್ರೊಳಗಡೆ ಹೋಗಿ ಪೂರ್ತಿ ಕಾಂಡನ್ ಟೊಲ್ ಮಾಡಿಬಿಡುತ್ತೆ.
ಹಾಂ, ಅಯ್ಯೋ, ಹಾಂ
ಅದು ಆ ಗಿಡಕ್ಕೆ ಮಾತ್ರ ಡ್ಯಾಮೇಜ್ ಆದ್ರೆ ಪರವಾಗಿಲ್ಲ, ಪಕ್ಕದ ಗಿಡಗಳಿಗೆಲ್ಲ ಡ್ಯಾಮೇಜ್ ಮಾಡ್ಬಿಡುತ್ತೆ ಅದು.
ಹ್ಞೂ
ಆ ಕಾಂಡ ಕೊರಕ ಅಂತಾರೆ ಅದಕ್ಕೆ.
ಹ್ಞೂ ಹ್ಞೂ
ಅದನ್ನೆಲ್ಲ ತೆಗೆದು ಆಚೆ ತಗೊಂಡೋಗಿ ಅದನ್ನು ಸುಡಬೇಕು. ಮತ್ತೆ ಅದು ಬಿಟ್ರೆ ಮತ್ತೆ ವಾಪಸ್ ಇಲ್ಲಿಗೆ ಬರ್ತದೆ ಹಂಗೆ.
ಅಲ್ಲ, ಸುಡ್ಬೇಕಂದ್ರೆ ಅದನ್ನ ಕೈಯಲ್ಲಿ ಹಿಡಿದು ಅದಕ್ಕೆ
ಹೌದು ಸರ್, ನಮ್ಮ ತೋಟದಲ್ಲೇ ಒಂದು 2 ವರ್ಷದ ಹಿಂದೆ ಸುಮಾರು 3,000 ಗಿಡ ಕಿತ್ತು ಸುಟ್ಟಾಕಿದ್ವಿ.
ಓ, ಅನಿಸ್ಥಿತಿ ಆಗೋಯ್ತಲ್ಲ ಹಂಗಾರೆ ಇದು. ಬಂದ್ರೆ ಬಂತು, ಇಲ್ಲ ಅಂದ್ರೆ ಇಲ್ಲ.
ಹೌದೌದು ಹೌದು.
ಹಾಂ
ರೈತರು ಸರ್, ದಿನ ಬೆಳಗಾರೆ ಆಕಾಶ ನೋಡಲ್ವಾ ರೈತರು? ನಾವು ಅದೇನೆ, ಆಕಾಶ ನೋಡ್ಲೇಬೇಕು. ಮಳೆ ಬಂತಾ ಇಲ್ವಾ, ಎಲ್ಲ ಅದು ಮಾಮೂಲಿ.
ಹ್ಞೂ ಹೆಚ್ಚು ಮಳೆ ಆದರೆ ಒಳ್ಳೇದಾ ಇದಕ್ಕೆ?
ಆವಾಗ ಕೊಳೆ ರೋಗ ಬರುತ್ತೆ.
ಹಾಂ,
ಕಮ್ಮಿ ಮಳೆ ಆದರೆ ಅದು ಹೆಂಗೂ ಆಗಂಗಿಲ್ಲ, ಅತಿವೃಷ್ಟಿನೂ ಆಗಂಗಿಲ್ಲ, ಅನಾವೃಷ್ಟಿನೂ ಆಗಂಗಿಲ್ಲ.
ಶಿವನೇ. ಹಾಂ, ಈಗ ನಾವು ನಾರ್ಮಲ್ ಕೃಷಿ ನಿಮ್ಮ ಇದ್ರದ್ದು ಹಾಗೆ ಇದೆ ಗೋಳಂಗರ.
ಹೌದೌದು, ಸೇಮ್.
ಹಾಂ, ಅಲ್ವಾ?
ಹೌದು,
ಬಯಲು ಪ್ರದೇಶದ್ದು ಹೆಂಗಿದೆ, ಇದು ಹಾಗೆ ಇದೆ, ತೋಟಗಾರಿಕೆ ಹೆಂಗಿದೆ ಇಲ್ಲಿ.
ಹಾಂ, ಇದು ಅದನ್ನೇ ಹಂಗೇನೆ. ಆಮೇಲೆ ಇವಾಗ ಏನಾಗಿದೆ ಅಂದರೆ ತೋಟಗಳಲ್ಲೀಗ ಚಿಕ್ಕಮಗಳೂರು ತೋಟಗಳಲ್ಲಿ ಮಧ್ಯದಲ್ಲಿ ಮರಗಳಿರ್ತಲ್ಲ, ಇದಕ್ಕೆ ಪೆಪ್ಪರ್ ಬೆಳೆಸ್ತಾರೆ.
ಹ್ಞೂ ಹ್ಞೂ
ಪೆಪ್ಪರ್ ಆಲ್ಟರ್ನೇಟ್ ಇನ್ಕಮ್ ಇರುತ್ತೆ.
ಹ್ಞೂ
ಆಮೇಲೆ ಎಲ್ಲ ತೋಟಗಳಲ್ಲಿ ಈಗ ಹೋಮ್ ಸ್ಟೇಗಳು ಮಾಡ್ತಾ ಇದ್ದಾರೆ.
ಹ್ಞೂ
ಹೋಮ್ ಸ್ಟೇಲ್ ಬರುವಂಥ ಇನ್ಕಮ್ ಅನ್ನೆಲ್ಲ ತೆಗೆದು ತೋಟದ ಮೇಲೆ ಹಾಕಂತ ಇದ್ದಾರೆ.
ಬಟ್ ಎಲ್ಲವೂ ಆದ್ರೆ ಅದು ನಡೆಯಲ್ವಲ್ಲ ಪ್ರತಿ ತೋಟದವ್ರು ಹಂಗೆ.
ಇಲ್ಲ, ಚಿಕ್ಕಮಂಗ್ಳೂರಲ್ಲಿ ಏನಾಗಿದೆ ಅಂದರೆ ಆಲ್ಮೋಸ್ಟ್ 3,500 ಹೋಮ್ ಸ್ಟೇ ಮೇಲಿದೆ ನಮ್ಮೂರಲ್ಲಿ.
ಹ್ಞೂ ಓ ಹಾಂ
3,500 ಹೋಮ್ ಸ್ಟೇಗಳಿದೆ, ರೆಸಾರ್ಟ್ಗಳಿದೆ, ಆಮೇಲೆ ಸರ್ವಿಸ್ ಅಪಾರ್ಟ್ಮೆಂಟ್ಗಳಿದೆ, ಲಾಡ್ಜ್ಗಳಿದೆ.
ಹ್ಞೂ
ಆದರೂ ಒಂದು ರೂಮ್ ಸಿಗಲ್ಲ ನೀವು ಟೂರಿಸ್ಟ್ ಇದಾಗಿ ಬಂದರೆ.
ಹ್ಞೂ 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 ಓ ಹೋ
ಮೊದಲೇ ಬುಕ್ ಮಾಡ್ಕೊಂಡೇ ಬರ್ಬೇಕಿಲ್ಲಿ. ಯಾಕೆಂದರೆ ಜನರಿಗೆ ಏನಂದರೆ ಬೆಂಗಳೂರಲ್ಲಿ ಏನು ಗೊತ್ತಾ ಸರ್, ದುಡ್ಡಿದೆ, ನೆಮ್ಮದಿ ಇಲ್ಲ.
ಹ್ಞೂ
ಇಲ್ಲಿ ನೆಮ್ಮದಿ ಇರುತ್ತೆ, ದುಡ್ಡಿರಲ್ಲ. ಸೊ ಅವ್ರು ನೆಮ್ಮದಿ ಹುಡ್ಕೊಂಡು ಇಲ್ಲಿಗೆ ಬರ್ತಾರೆ. ಆ ಟೈಮಲ್ಲಿ ಅವ್ರಿಗೆ ಪೀಸ್ ಆಫ್ ಮೈಂಡ್ ಬೇಕು, ಇಲ್ಲೆಲ್ಲ ಇರ್ತಾರೆ ಅಷ್ಟೇ ಹಂಗೆ ಚಿಕ್ಕಮಂಗ್ಳೂರಲ್ಲಿ.
ಹ್ಞೂ ಹಂಗಾಗಿ ನಿಮ್ಮದು ಒಂದು ಹೋಮ್ ಸ್ಟೇ
ಲಾಂಗ್ ಡ್ರೈವ್ ಅಂತ ಬರ್ತಾರೆ ಕೆಲವರು, ಲಾಂಗ್ ಡ್ರೈವ್ ಅಂತ ಬರ್ತಾರೆ, ರಿಲ್ಯಾಕ್ಸ್ ಮಾಡ್ಕೊಂತಾರೆ, ಹೋಗ್ತಾರೆ.
ಹ್ಞೂ ಹ್ಞೂ
ಅದೊಂಥರ ಅವ್ರಿಗೆ ಅದು ಎಂಜಾಯ್ಮೆಂಟ್ ಅಷ್ಟೆ.
ಸೂಪರ್. ಈ ಮರ ಯಾವುದು ಸರ್? ಯಾವ?
ಇದು ಎಲ್ಲ ಮರಗಳಿದೆ ಸರ್ ಇಲ್ಲಿ ನಮ್ಮ ಇದರಲ್ಲಿ.
ಹ್ಞೂ
ಹಲಸಿನ ಮರ ಇದೆ,
ಹ್ಞೂ
ಆಮೇಲೆ ಇದು ಎಂಥದ್ದು ಸಿಲ್ವರ್ ಟ್ರೀಸ್ ಇದೆ, ಆಮೇಲೆ ಕಿತ್ಲೆ ಹಣ್ಣಿನ ಮರಗಳಿದ್ದಾವೆ, ತುಂಬ ಮರ ಇದ್ದಾವೆ, ಬೀಟೆ ಇದೆ.
ಹ್ಞೂ ಹ್ಞೂ ಸೊ ಅದರಿಂದನೇ ಇನ್ಕಮ್ ಇದೆ. ಹ್ಞೂ
ಹೌದು, ಪ್ಲಾಂಟರ್ಗಳದ್ದು ಇದು ಒಂದು ಏಜ್ ಆದಮೇಲೆ ಆ ಸಿಲ್ವರ್ ಮರಗಳನ್ನ ಯೂಶಲ್ ಆಗಿ ಸಿಲ್ವರ್ ಮರ ಮಾತ್ರನೇ ಕಡಿಯೋಕ್ಕೆ ಪರ್ಮಿಷನ್ ಇರೋದು.
ಹ್ಞೂ ಹ್ಞೂ
ಸಿಲ್ವರ್ ಮರ ಕಡಿದ್ಬಿಟ್ಟು ಕೊಡ್ತಾರೆ ಎಲ್ಲರೂ.
ಹ್ಞೂ
ಆ ಸಿಲ್ವರ್ ಮರದಲ್ಲಿ ಏನು ಇನ್ಕಮ್ ಬರುತ್ತೋ ಅದನ್ನು ಮತ್ತೆ ತೋಟದ ಮೇಲೆ ಹಾಕ್ತಾರೆ.
ಹ್ಞೂ
ಆಮೇಲೆ ಹಲಸು, ಆಮೇಲೆ ಕಿತ್ಲೆ ಹಣ್ಣು, ಅದ್ರದ್ದು ಏನು ಇನ್ಕಮ್ ಬರುತ್ತೆ ಅದನ್ನೆಲ್ಲ ತೆಗೆದು ಮತ್ತೆ ತೋಟಕ್ಕೆ ಹಾಕ್ತಾರೆ.
ಹ್ಞೂ
ಯಾಕೆಂದರೆ ತೋಟದ ಆ ಲೆವೆಲ್ ಇನ್ಕಮ್ ಇಲ್ಲ. ಈ ವರ್ಷನೇ ಆ ರೇಟ್ ಬಂದಿರೋದು. ಮಾಮೂಲಿಯಾಗಿ all time most of the time ಇದು ಲಾಸಲ್ಲೇ ಓಡ್ತಾ ಇತ್ತು. ಮೊದಲು 94ನೇ ಇಸ್ವಿಗೆ ಮುಂಚೆ ನಾವೇನು ಕಾಫಿ ಬೆಳಿತೀವಿ ಇದು ಎಕ್ಸೈಸ್ ಪ್ರಾಡಕ್ಟ್ ಆಗಿತ್ತು.
ಹ್ಞೂ
ಪೂರ್ತಿ ಗೌರ್ಮೆಂಟ್ಗೆ ಇದು ಮಾಡಬೇಕಿತ್ತು ಅದು.
ಹಾಂ ಹಾಂ ಹ್ಞೂ
ಬೆಂಗಳೂರಲ್ಲಿ ಕಾಫಿ ಬೋರ್ಡ್ ಇದೆಯಲ್ಲ, ಅಲ್ಲಿ ಆಕ್ಷನ್ ಮಾಡ್ತಾಯಿದ್ರು, ಅಲ್ಲಿ ಕಾಫಿ ಪರ್ಚೇಸ್ ಮಾಡಬೇಕಿತ್ತು ಎಲ್ಲರೂ ಪ್ರತಿಯೊಬ್ಬರು.
ಹ್ಞೂ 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 ಹ್ಞೂ
ಆಮೇಲೆ FSQ ಅಂತ 1994 ನಾವು FSQ ಆಯಿತು, ಫ್ರೀ ಸೇಲ್ಸ್ ಕೋಟಾ ಅಂತ.
ಹ್ಞೂ
ಅಂದರೆ ಪ್ಲಾಂಟ್ರು ಅವ್ರು ಬೆಳೆದಿದ್ದನ್ನು ಅವರೇ ಮಾರ್ಬೋದು, ಯಾರಿಗೆ ಬೇಕಾದ್ರೂ ಮಾರ್ಬೋದು, ಫ್ರೀ.
ಹ್ಞೂ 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 ಹ್ಞೂ
ಆ ಥರ ಮಾಡಿದ್ಮೇಲೆ ಒಂದು ಲೆವೆಲ್ಗೆ ಸರ್ವೈವ್ ಆಗೋಕ್ಕೆ ಸ್ಟಾರ್ಟ್ ಆಯಿತು ಚಿಕ್ಕಮಗಳೂರು.
ಇದು ಎಕ್ಸ್ಪೋರ್ಟ್ ಆಗುತ್ತಾ?
ಹಾಂ, ಆಬ್ವಿಯಸ್ಲಿ ಸರ್, ತುಂಬ ಎಕ್ಸ್ಪೋರ್ಟ್ ಆಗುತ್ತೆ ಚಿಕ್ಕಮಂಗ್ಳೂರಿಂದ.
ಹೌದು. ಹಾಂ ಹಾಂ ಓಕೆ
ನಾನು ಹೇಳಿದ್ನಲ್ಲ, ಇಂಡಿಯಾದಲ್ಲಿ ಬೆಳೆದಿರುವಂಥ ಆಲ್ಮೋಸ್ಟ್ 3 ಲಕ್ಷ ಟನ್ ಏನೋ ಎಕ್ಸ್ಪೋರ್ಟೇ ಆಗುತ್ತೆ.
ಓಕೆ. ಈಗ ಹಂಗಾರೆ ಬಡವ್ರ ಬೆಳೆ ಅಲ್ಲ ಇದ್ರಲ್ಲಿ ಏನೋ ಮಾಡಿ ನಾನು ಜೀವನ ಮಾಡ್ತೀನಿ ಅಂದ್ರೆ ಆಗಲ್ಲ ಇದು.
ಈಗ ಪ್ರೆಸೆಂಟ್ ಈ ವರ್ಷದಲ್ಲಿ ಓಕೆ, ಇದಕ್ಕೆ ಮುಂಚೆ ತುಂಬ ಕಷ್ಟ ಆಗ್ತಾ ಇತ್ತು.
ಈ ವರ್ಷದಲ್ಲಿ ಓಕೆ.
ಹಂಗಾಗಿ ಎಲ್ಲರೂ ಹೋಮ್ ಸ್ಟೇಗಳು ಅದ್ರ ಮೇಲೆ ಇದ್ರ ಮೇಲೆ ಡಿಪೆಂಡ್ ಆಗಿದ್ದು.
ದುಡ್ಡಿರೋರು ಮಾಡೋ ಇದು ಬೆಳೆ ಅಲ್ವಾ?
ಹಾಂ, ಹೌದು.
ತಡ್ಕೋಬೇಕು ಎಲ್ಲದಕ್ಕೂ.
ತಡ್ಕೊಳ್ಳೋ ಶಕ್ತಿನೂ ಬೇಕು ಅದಕ್ಕೆ. ಇಡೀ ವರ್ಷ ಇದ್ರ ಮೇಲೆ ದುಡ್ಡು ಹಾಕ್ತಾನೇ ಇರಬೇಕು, ಒಂದ್ಸರಿ ಆಯ್ಕೋಬೇಕು ಹಂಗೆ.
ಓಕೆ.
ಪ್ರತಿ ವರ್ಷಕ್ಕೊಂದ್ಸರಿ ಅವ್ರು ಸೇಲ್ ಮಾಡ್ತಾರಲ್ಲ, ಆ ದುಡ್ಡನ್ನ ಕಲೆಕ್ಟ್ ಮಾಡ್ಕೊಂಡು ಮತ್ತೆ ಇಡೀ ವರ್ಷಕ್ಕೆಲ್ಲ ಮೇಂಟೈನ್ ಮಾಡ್ಬೇಕು ಹಂಗೆ.
ಹ್ಞೂ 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 ಓಕೆ ಸರ್, ಹಾಗಾದರೆ ನೆಕ್ಸ್ಟು ನಾವು ಇಷ್ಟೊತ್ತು ಸರ್ ಹೇಳಿದ್ದನ್ನು ಪ್ರತ್ಯಕ್ಷವಾಗಿ ನಿಮ್ಗೆ ಫ್ಯಾಕ್ಟ್ರಿಲಿ ತೋರಿಸೋಣ ಅಲ್ವ ಸರ್?
ಹಾಂ, ಬನ್ನಿ ಸರ್ ಫ್ಯಾಕ್ಟ್ರಿಗೆ.
ಇದು ಹೇಗೆ ಹೇಗೆ ಏನು ಸರ್ ಹೇಳಿದ್ರಲ್ಲ ಅದನ್ನೆಲ್ಲವನ್ನೂ ಅಲ್ಲಿ ತೋರಿಸ್ತೀವಿ. ಇಂಡಿಯಾದಲ್ಲಿ biggest
Coffee roasting plant.
Coffee roasting plant ನಿಮ್ಮದೇ ಅಲ್ವಾ?
ಹೌದು sir, Largest roasting machine ನಮ್ಮ ಹತ್ರನೇ ಇರೋದು ಅದು.
Panduranga coffee. ಗ್ರೇಟ್. ನನ್ನ ಕುತೂಹಲ ಅದೇ, ನೆಕ್ಸ್ಟ್ ಎಪಿಸೋಡ್ ಕಾಯ್ತಾ ಇರಿ. ಫ್ಯಾಕ್ಟ್ರಿದು ಅದ್ಭುತವಾದ ಟೂರ್ ಇರುತ್ತೆ, ನಿಮ್ಗೆ ಗೊತ್ತಿಲ್ಲದ ಮಾಹಿತಿಗಳೆಲ್ಲ ಸಿಗುತ್ತೆ. ಇಲ್ಲಿ ಸುಮ್ಮನೆ ಆಡಿಯೋದಲ್ಲಿ ಹೇಳಿದರೆ ವಿಡಿಯೋ ಅಲ್ಲಿ ನೋಡ್ರಿ ನೀವು, ಚೆನ್ನಾಗಿರುತ್ತೆ. ಹೋಗೋಣ ಸರ್ ಫ್ಯಾಕ್ಟ್ರಿಗೆ?
ಬನ್ನಿ ಸರ್, ಶೂರ್ ಬನ್ನಿ.
ಓಕೆ.